ನಮಸ್ತೆ, Oneindia Kannada ಲೈವ್ಗೆ ಸ್ವಾಗತ. ನಾವು ನಿಮಗೆ ಪ್ರತಿದಿನ ಲೈವ್ನಲ್ಲಿ ರಾಜ್ಯ, ದೇಶ, ವಿದೇಶ ಮಾತ್ರ ಅಲ್ಲ, ಕ್ರೀಡೆ, ಸಿನಿಮಾದಲ್ಲಿ ಕೂಡ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ತಗೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಈ ಲೈವನ್ನು ಕೊನೆಯವರೆಗೂ ನೋಡಿ. ಪ್ರತಿದಿನ ನಿಮ್ಮ ಮುಂದೆ ಒಳ್ಳೊಳ್ಳೆಯ ಸುದ್ದಿಗಳನ್ನು ವಿಶ್ಲೇಷಣೆ ಮಾಡ್ತಾ ನಿಮ್ಮ ಮುಂದೆ ಬರ್ತೀವಿ. ಒಂದಷ್ಟು ಸುದ್ದಿಗಳನ್ನು ಕೊಟ್ಟು ಕೂಡ ಹೋಗ್ತೀವಿ. ಇವತ್ತು ತುಂಬ ಇಂಟ್ರೆಸ್ಟಿಂಗ್ ಸುದ್ದಿಗಳಿದೆ. ಅದರಲ್ಲಿ ಕೂಡ ನರೇಂದ್ರ ಮೋದಿ ರಷ್ಯಾದಿಂದ ತೈಲ ಖರೀದಿಯನ್ನು ನಿಲ್ಲಿಸ್ತಾರೆ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ವೇದಿಕೆಯಲ್ಲೇ ಹೇಳಿದ್ದಾರೆ. ಇದು ಸಾಧ್ಯನಾ? ಒಂದು ಕ್ಷಣ ಯೋಚನೆ ಮಾಡಿದವರಿಗೆ ಅಮೆರಿಕ ಇಷ್ಟೂ ಸರ್ಕಸ್ ಮಾಡ್ತಾ ಇದ್ದಿದ್ದು, ಭಾರತದ ಮೇಲೆ ಆ ಹೇರಿಕೆ ಎಲ್ಲವನ್ನ ಮಾಡ್ತಾ ಇದ್ದಿದ್ದು, ರಷ್ಯಾದಿಂದ ಯಾಕೆ ತೈಲ ಖರೀದಿ ಮಾಡ್ತೀರಾ, ನಮ್ಮಿಂದ ಖರೀದಿ ಮಾಡಿ ಅಂತ. ಆದರೆ ಈಗ ಮೋದಿ ಅದನ್ನು ನಿಲ್ಲಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಿಜನಾ ಇದು? ಇನ್ನೊಂದು ಕಡೆ R S S R S S R S S ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳ ಮೇಲೆ ನಿರ್ಬಂಧ ಹೇರೋದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ ನೋಡಿ ಪ್ರಿಯಾಂಕ್ ಖರ್ಗೆ ಏನು ಪತ್ರ ಬರೆದಿದ್ರು, ಆ ಪತ್ರಕ್ಕೆ ಸಿದ್ದರಾಮಯ್ಯನವರು ಸಂಪುಟ ಸಭೆಯಲ್ಲಿ ತೆಗೆದುಕೊಂಡಂತ ನಿರ್ಧಾರ, ಇದರ ವಿರುದ್ಧ ಬಿಜೆಪಿ ಸಿಡಿದೇಳುತ್ತಾ, ಇದಕ್ಕೆ ಏನು ಉತ್ತರ ಕೊಡುತ್ತೆ, ಅಸಲಿಗೆ ಏನಾಗಿದೆ ಅನ್ನೋದನ್ನ ನಿಮಗೆ ವಿವರಿಸಿ ಹೇಳ್ತೀನಿ. ಹಾಗೆಯೇ ಇನ್ನೊಂದು ಕಡೆ ಮೂವತ್ತ್ಮೂರು ಅಂಕ ತಗೊಂಡ್ರೆ ಎಸ್ ಎಸ್ ಎಲ್ ಸಿಯಲ್ಲಿ ಪಾಸ್. ಇದು ಈಗ ಏನು ಬಹಳ ದಿನಗಳಿಂದ ಏನು ಚರ್ಚೆಯಲ್ಲಿದ್ದಂಥ ವಿಚಾರ, ಅದು ಖಚಿತ ಆಗಿದೆ. ಈಗ ಮಧು ಬಂಗಾರಪ್ಪನವರು ಏನು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಉತ್ತೇಜನ ಕೊಡುವ ರೀತಿಯಲ್ಲಿ, ಹಾಗೆಯೇ ಶಿಕ್ಷಣಕ್ಕೆ ಉತ್ತೇಜನ ಕೊಡೋದಿಕ್ಕೆ ಕೂಡ ಕರ್ನಾಟಕ ಪಬ್ಲಿಕ್ ಶಾಲೆಗಳ ಘೋಷಣೆ ಮಾಡೋದು, ಹದಿನೆಂಟು ಸಾವಿರ ಶಿಕ್ಷಕರನ್ನ ತಗೊಳ್ಳುವಂಥದ್ದು, ಈ ಥರ ಒಂದಷ್ಟು ವಿಚಾರಗಳು, ಇದೆಲ್ಲವನ್ನ ಕೂಡ ರಾಜ್ಯಕ್ಕೆ ಶಿಕ್ಷಣ ಕ್ಷೇತ್ರಕ್ಕೆ ಉತ್ತೇಜನ ಕೊಡುವ ರೀತಿಯಲ್ಲಿ ಒಂದಷ್ಟು ಘೋಷಣೆಗಳನ್ನು ಮಾಡಿರುವಂಥದ್ದು. ಇನ್ನು ಹತ್ತೊಂಬತ್ತರಿಂದ ಆಸ್ಟ್ರೇಲಿಯಾ ಭಾರತ ಸೀರೀಸ್ ಇದೆ, O D I series. Shubman Gill ಕ್ಯಾಪ್ಟನ್ಸಿಯಲ್ಲಿ ಮೊದಲ ಬಾರಿಗೆ ರೋಹಿತ್ ಶರ್ಮಾ, Virat Kohli ಆಡ್ತಾ ಇದ್ದಾರೆ. ಸೊ ಯಂಗ್ ಅಂಡ್ ಏನು senior players, gen gold plus gen bold ಎಲ್ಲರೂ ಕೂಡ ಮಿಕ್ಸ್ ಆಗಿ ಆಡ್ತಾ ಇರುವಂಥದ್ದು. ಅಂದರೆ ರೋಹಿತ್ ಕ್ಯಾಪ್ಟನ್ಸಿ ಇಲ್ಲದ ಮೊದಲ O D I series, ಹಾಗಾಗಿ ಹೇಗಿರುತ್ತೆ ಅನ್ನೋ ಕುತೂಹಲ ಇದೆ. ಆಸ್ಟ್ರೇಲಿಯಾದಲ್ಲಿ ಆಸ್ಟ್ರೇಲಿಯಾವನ್ನು ಎದುರಿಸೋದು ಬಿಗ್ ಚಾಲೆಂಜ್. ಜೊತೆಗೆ ಭಾಳಷ್ಟು ಸುದ್ದಿಗಳು, ವಿಷಯಗಳು, ಅದರಲ್ಲೂ ಏನು ಈ ಕರ್ನಾಟಕ ರಾಜ್ಯದಲ್ಲಿ ಆರ್ ಎಸ್ ಎಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಅಲ್ಲ, ಬೇರೆ ಬೇರೆ ವಿಷಯಗಳಿಗೆ ಒಂದಷ್ಟು ಸುದ್ದಿ ಆಗ್ತಾ ಇರುವಂಥದ್ದು. ನವೆಂಬರಲ್ಲಿ ಪವರ್ ಶೇರಿಂಗ್ ಇದೆಯಾ, ಇದೆಲ್ಲ ಚರ್ಚೆಗಳಾಗ್ತಾ ಇದೆ. ಸದ್ಯ ಮೊದಲ ವಿಷಯಕ್ಕೆ ಹೋಗೋದಾದ್ರೆ, ಈ ಮೊದಲಿಗೆ ಆರ್ ಎಸ್ ಎಸ್ ವಿಚಾರದಲ್ಲಿ ಏನು ಮ ಪ್ರಿಯಾಂಕ್ ಖರ್ಗೆ ಅವರು ಕೊಟ್ಟಂತ ಹೇಳಿಕೆ, ಮಲ್ಲಿಕಾರ್ಜುನ್ ಖರ್ಗೆ ಅಂತಾನೆ ಬರ್ತಾ ಇದೆ. ಸೊ ಪ್ರಿಯಾಂಕ್ ಖರ್ಗೆ ಅವರು ಈ ಚಟುವಟಿಕೆಗಳ ಮೇಲೆ ನಿಷೇಧ ಹೇರಬೇಕು ಅಂತ ಏನು ಹೇಳಿದ್ರು, ಅದರ ನಿಷೇಧಕ್ಕೆ ಈಗ ಸರ್ಕಾರ ಸಂಪುಟ ಸಭೆ ನಿರ್ಣಯವನ್ನು ತಗೊಂಡಿದೆ. ಅಂದ್ರೆ ರಾಜ್ಯದಲ್ಲಿ ಸಂಪುಟ ಸಭೆ ತೆಗೊಳ್ಳುವ ತೆಗೆದುಕೊಳ್ಳುವಂಥ ನಿರ್ಧಾರ ಇದೆಯಲ್ಲ, ಇದು ಅಂತಿಮ ನಿರ್ಧಾರ ಆಗಿರುತ್ತೆ. ಹಾಗಾಗಿ ಸಂಪುಟದಲ್ಲಿ ಈ ಸರ್ಕಾರಿ ಶಾಲೆಗಳ ಲಿಮಿಟಲ್ಲಿ ನಡೆಯುವಂಥ ಯಾವುದೇ ರೀತಿಯ ಆರ್ ಎಸ್ ಎಸ್ನ ಚಟುವಟಿಕೆಗಳಿಗೆ ನಿರ್ಬಂಧ ಮತ್ತು ಪರ್ಮಿಷನ್ ಇಲ್ಲದೆ ಯಾವುದೇ ಆರ್ ಎಸ್ ಎಸ್ನ ಕಾರ್ಯಕ್ರಮಗಳನ್ನು ನಡೆಸಬಾರ್ದು, ಪರ್ಮಿಷನ್ ತಗೊಂಡೇ ಮಾಡಬೇಕು ಅನ್ನುವಂಥ ನಿಯಮವನ್ನು ಮಾಡಲಾಗಿದೆ. ಏನು ಇದನ್ನು ಸಿದ್ದರಾಮಯ್ಯನವರಿಗೆ ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೆದಾಗ ಸಿದ್ದರಾಮಯ್ಯನವರು ಅದನ್ನು ತಮಿಳುನಾಡು ಮಾದರಿಯಲ್ಲಿ ಅದಕ್ಕೊಂದು ನಿರ್ಣಯವನ್ನು ತಗೊಳ್ಳೋಣ ಅಂತ ಹೇಳಿ ರಾಜ್ಯದ ಮುಖ್ಯ ಕಾರ್ಯದರ್ಶಿಯವರಿಗೆ ಅದನ್ನು ಸೂಚಿಸಿದ್ದೀನಿ, ಪರಿಶೀಲನೆ ಮಾಡಿ ಅಂತ ಹೇಳಿದರು. ಆ್ಯಸ್ it is ಇದು ಆ ನಿರ್ಣಯವನ್ನು ಸ್ವೀಕರಿಸಲಾಗಿದೆ. ಅಂದರೆ ತಮಿಳುನಾಡಿನಲ್ಲಿ ಕೂಡ ಇದೇ ಪದ್ಧತಿ ಇದೆ. ಸರ್ಕಾರಿ ಏನು ಶಾಲೆಗಳು ಅದರ ಆವರಣದಲ್ಲಿ, ಅಂದರೆ ಕ್ರೀಡಾಂಗಣಗಳು ಆಲ್ಮೋಸ್ಟ್ ಎಲ್ಲ ಗ್ರೌಂಡ್ ಮೈದಾನ ಇರುವಂಥದ್ದು ಸರ್ಕಾರಿ ಶಾಲೆಗಳಲ್ಲಿ. ಸೊ ಸರ್ಕಾರಿ ಶಾಲೆಗಳ ಆವರಣದಲ್ಲಿ, ಸರ್ಕಾರಿ ಶಾಲೆಯ ಭಾಗದಲ್ಲಿ ಯಾವುದೇ ರೀತಿಯ ಚಟುವಟಿಕೆಗಳು ಆರ್ ಎಸ್ ಎಸ್ ಚಟುವಟಿಕೆಗಳಾಗಬಾರ್ದು ಅಂತ ಇಲ್ಲಿ ಸೂಕ್ಷ್ಮ ನಾವು ನಾವು ಗಮನಿಸೋದಾದ್ರೆ ಸೂಕ್ಷ್ಮವಾಗಿ ಈ ಸರ್ಕಾರಿ ಶಾಲೆ ಭಾಗದಲ್ಲಿ ಯಾಕಿರಬಾರ್ದು ಅಂತ ಕಾಂಗ್ರೆಸ್ ವಿಚಾರ ಮಾಡಿದೆ ಅಂದರೆ, ಈಗ ಸಂಪುಟ ಸಭೆಯ ನಂತರ ಪ್ರಿಯಾಂಕ್ ಖರ್ಗೆ ಆ ಮಾತನ್ನ ಹೇಳ್ತಾ ಇದ್ರು. ನೋಡಿ, ಇವರು ಮಕ್ಕಳ ಬ್ರೈನ್ ವಾಶ್ ಮಾಡ್ತಾರೆ, ಚಿಕ್ಕವರನ್ನ ಶಾಖೆಗೆ ಕರ್ಕೊಂಬಂದು ಅವರ ಬ್ರೈನ್ ವಾಶ್ ಮಾಡಿ ಅವರನ್ನ ಏನು ಕೋಮುವಾದಿಗಳನ್ನಾಗಿ ಮಾಡ್ತಾರೆ, ಆ ಕಾರಣಕ್ಕೆ ಅಲ್ಲಿ ನಿಷೇಧ ಹೇರೋದು ಒಳ್ಳೇದು ಅನ್ನೋ ಅರ್ಥದಲ್ಲಿ ಹೇಳ್ತಾ ಇದ್ರು. ಕಾಂಗ್ರೆಸ್ನ ಯೋಚನೆ ಇರೋದು ಕೂಡ ಅದೇ ಅಂತ ಅನ್ಸುತ್ತೆ. ಅತ್ಯಂತ ಹೆಚ್ಚು ಆರ್ ಎಸ್ ಎಸ್ ಕಡೆಗೆ ಆಕರ್ಷಿತರಾಗ್ತಾ ಇದ್ದಾರೆ. ಅಲ್ಲಿ ಸರ್ಕಾರಿ ಶಾಲಾ ಮೈದಾನಗಳಲ್ಲಿ, ಸರ್ಕಾರಿ ಶಾಲೆ ಆವರಣದಲ್ಲಿ ಕಾಂಪೌಂಡ್ ಒಳಗೆ ಇದನ್ನ ಶಾಖೆಗಳನ್ನು ಪ್ರತಿನಿತ್ಯ ಮಾಡೋದ್ರಿಂದ ಆಲ್ಮೋಸ್ಟ್ ಅರ್ಧಕ್ಕರ್ಧ ಏನು ರಾಜ್ಯಾದ್ಯಂತ ಹಾಗೆ ನೋಡಿದರೆ ಸರ್ಕಾರಿ ಶಾಲೆ ಆವರಣದಲ್ಲೇನೆ ಹೆಚ್ಚಿನ ಜಾಗ ಇರುವಂಥದ್ದು ಒಂದು ಆಟೋಟಕ್ಕೆ. ಯಾಕೆಂದರೆ ಆರ್ ಎಸ್ ಎಸ್ ಶಾಖೆಯಲ್ಲಿ ಏನು ಮಾಡಿಸ್ತಾರೆ ಅಂದರೆ ಆಟೋಟಗಳನ್ನು ಮಾಡಿಸ್ತಾರೆ, ಯೋಗಾಸನವನ್ನು ಮಾಡಿಸ್ತಾರೆ, ಹಾಗೆ ಏನು ದಂಡ ಏನು ದಂಡ ಅಂದರೆ ಕೋಲನ್ನು ಅದರಲ್ಲಿ ಏನು ಆತ್ಮರಕ್ಷಣೆ ಮಾಡ್ಕೊಳ್ಳೋದು ಹೇಗೆ, ಕೋಲಿನಲ್ಲಿ ಇಟ್ಕೊಂಡು ಒಂದೊಂದು ಬಿದಿರು ದೊಣ್ಣೆ ಕೋಲನ್ನು ಇಟ್ಕೊಂಡು ಅದರಿಂದ ಹೇಗೆ ನೀ ಯುದ್ಧ ಅಂತ ಹೇಳ್ತಾರೆ, ಇದನ್ನು ಮಾಡೋದು ಹೇಗೆ, ಅದೆಲ್ಲ ಹೇಳ್ಕೊಡೋದಕ್ಕೆ ಒಂದಷ್ಟು ಜಾಗ ಬೇಕಾಗತ್ತೆ. ಒಂದು ಒಂದು ಹತ್ತಿಪ್ಪತ್ತು ಜನ ಇದ್ದಾರೆ ಅಂದರೂ ಕೂಡ ಅವರಿಗೊಂದು ಒಂದು ಒಂದಷ್ಟು ಸೆಂಟ್ಸ್ ಜಾಗ ಬೇಕಾಗುತ್ತೆ. ಆ ಜಾಗ ಇವತ್ತಿನ ದಿನಗಳಲ್ಲಿ ಸಮತಟ್ಟ ಜಾಗ ಅಂತಿರೋದು ಸರ್ಕಾರಿ ಶಾಲೆಗಳ ಮೈದಾನಗಳು. ಸೊ ಅಲ್ಲೇ ಮಾಡ್ತಾರೆ. ಸೊ ಅಲ್ಲಿ ಇನ್ನು ಅವಕಾಶ ಇಲ್ಲ.
ಇದು ಬಹಳ ದೊಡ್ಡ ಹೊಡೆತ ಅಂತಾನೆ ಹೇಳ್ಬೋದು. ಇದನ್ನೇನಾದರೂ ಉಲ್ಲಂಘಿಸಿದ್ರೆ ಕ್ರಮ ಆಗುತ್ತೆ. ಆಮೇಲೆ ಈ ಏನು ಬೇರೆ ಈಗೇನು ನೂರನೇ ವರ್ಷದ ಶತಾಬ್ದಿಗೆ ಪರೇಡ್ ಮಾಡಿದ್ರು ರಾಜ್ಯಾದ್ಯಂತ, ಯಾವುದೇ ಪರ್ಮಿಷನ್ ಬೇಕಿರಲಿಲ್ಲ. ಆದರೆ ಈಗ ಅದಕ್ಕೆ ಕಠಿಣವಾದಂಥ ನಿಯಮಗಳನ್ನು ರೂಪಿಸಲಾಗುತ್ತೆ. ಕಠಿಣ ಅಂದರೆ ಪರ್ಮಿಷನ್ ತಗೋಬೇಕಾಗತ್ತೆ. ಐವತ್ತು ಜನ, ನೂರು ಜನ, ಸಾವಿರ ಜನ ಪರೇಡ್ ಮಾಡುವಾಗ ಸೊ ಅದಕ್ಕೆ ನಾವು ನೀವು ದೊಣ್ಣೆಯನ್ನು ಬಳಸ್ತೀರಾ, ಯಾಕೆ ದೊಣ್ಣೆ ಹಿಡ್ಕೋತೀರಾ, ದೊಣ್ಣೆ ಹಿಡ್ಕೋಬಾರ್ದು. ಇಲ್ಲಿಯವರೆಗೂ ಕೂಡ ಆರ್ ಎಸ್ ಎಸ್ ಪರೇ ಪರೇಡಲ್ಲಿ ಗಣವೇಷಧಾರಿಗಳಾಗಿ ದೊಣ್ಣೆಯನ್ನು ಹಿಡ್ಕೊಂಡು ಒಂದು ಪರೇಡ್ ಮಾಡ್ತಾ ಇದ್ರು. ಆದರೆ ಈಗ ಅದನ್ನು ಮಾಡುವಾಗಿಲ್ಲ ಅನ್ನುವ ನಿಯಮಗಳನ್ನು ತರಬಹುದು. ಅಂದರೆ ಇದು ದೊಣ್ಣೆ ಅಂದರೆ ಒಂದು ಏನು ಅಪಾಯಕಾರಿ, ಇದು ಯಾರ ಮೇಲಾದರೂ ಹಲ್ಲೆ ಮಾಡೋದಕ್ಕೆ ಇದೊಂದು ಆಯುಧ ಅನ್ನೋ ರೀತಿ ಕನ್ಸಿಡರ್ ಮಾಡ್ಬೋದು. ಹಾಗಾಗಿ ನಿಧಾನಕ್ಕೆ ಅದರ ಮೇಲೆ ಒಂದು ಹಿಡಿತವನ್ನು ಸಾಧಿಸುವಂಥ, ಅದನ್ನು ತಡೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ತಾ ಇದ್ದಿದ್ದು, ನಾವು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಿ ಏನೋ ಸಾಧಿಸ್ಬಿಡ್ತೀವಿ ಅನ್ನೋದಲ್ಲ, ಆ ಮನಸ್ಥಿತಿಯನ್ನ ಬ್ಯಾನ್ ಮಾಡಬೇಕು. ಅಂದರೆ ನಾವು ಯಾರ ಮೇಲಾದರೂ ದಾಳಿ ಮಾಡಬೇಕು ಅನ್ನೋ ಮನಸ್ಥಿತಿಯನ್ನ, ನಾವು ಯಾರ ಮೇಲಾದರೂ ಅಂದರೆ ಈ ಆರ್ ಎಸ್ ಎಸ್ ವಿಚಾರನೇ ಅವರಿಗೆ ಮನುಸ್ಮೃತಿ ಅನ್ನುವಂಥದ್ದು, ಹೆಣ್ಣು ಮಕ್ಕಳಿಗೆ ಏನೋ ಸಮಾನತೆ ಇಲ್ಲ ಅನ್ನುವಂಥ ವಿಚಾರದಲ್ಲಿ ಆರ್ ಎಸ್ ಎಸ್ ಆ ರೀತಿ ಧೋರಣೆ ಹೊಂದಿದೆ ಅನ್ನುವಂಥದ್ದು, ಜೊತೆಗೆ ಅವರಿಗೆ ಸಮಾನತೆಯ ಆಸಕ್ತಿ ಇಲ್ಲ, ಅವ್ರದ್ದೇನಿದ್ರು ಮೇಲ್ವರ್ಗದ ಜನರನ್ನಷ್ಟೇ ಉತ್ತೇಜಿಸ್ತಾರೆ, ಅವರೇನಿದ್ರು ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೆ. ಅಂದರೆ ಏನು ಹೇಳ್ತೀವಿ, ವೈಶ್ಯ, ಶೂದ್ರ ಈ ಥರದಲ್ಲಿ ಕೆಳಗಿನವ್ರನ್ನ ತುಳಿತಾರೆ. ಸೊ ಆ ರೀತಿಯಲ್ಲಿ ನಂಬಿಕೆ ಇದೆ. ಹಾಗಾಗಿ ಆ ಬ್ರೈನ್ ವಾಶ್ ಮಾಡ್ತಾರೆ, ಆ ರೀತಿ ಸಮಾಜವನ್ನು ಒಡಿತಾರೆ. ಹಾಗಾಗಿ ಅವರನ್ನು ಈ ಚಟುವಟಿಕೆಯನ್ನು ಸಾಧ್ಯವಾದಷ್ಟು ತಡೆದ್ರೆ ಇದನ್ನು ತಡಿಬಹುದು. ಅಂದರೆ ಇಲ್ಲಿ ಇವರ ಇವರ ಈ ಸರ್ಕಾರದ ನಿರ್ಧಾರ ಏನು ಅಂದರೆ, ಕಳೆದ ಒಂದು ವರ್ಷದ ಹಿಂದೆ ನಾನು ಆಗಾಗ ಇದನ್ನು ಉದಾಹರಣೆ ಕೊಡ್ತಾನೆ ಇರ್ತೀನಿ. ಕಲ್ಯಾಣ ಏನು ಸಮಾಜ ಕಲ್ಯಾಣ ಇಲಾಖೆ ಸಚಿವ ಮಹದೇವಪ್ಪನವರು ಕೂಡ ಇದೇ ರೀತಿ ಒಂದು ಸುತ್ತೋಲೆ ಹೊರಡಿಸಿದ್ರು. ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಬರುವಂಥ ಶಾಲೆಗಳಲ್ಲಿ ಯಾವುದೇ ಧಾರ್ಮಿಕ ಹಬ್ಬಗಳನ್ನು ಆಚರಿಸುವಂತಿಲ್ಲ ಅಂತ. ಇಲ್ಲಿ ಅವರ ಟಾರ್ಗೆಟ್ ಇದ್ದಿದ್ದು ಏನು ಆಲ್ಮೋಸ್ಟ್ ಹಿಂದೂ ಹಬ್ಬಗಳನ್ನೇ ಆಚರಿಸ್ತಾರೆ. ಇನ್ನು ಮುಸ್ಲಿಂ ಧಾರ್ಮಿಕ ಹಬ್ಬಗಳನ್ನೇನು ಶಾಲೆ ಒಳಗಡೆ ಆಚರಿಸುವಂಥದ್ದಿಲ್ಲ, ಆ ಥರದ ಹಬ್ಬಗಳು ಅವರಲ್ಲಿ ಇಲ್ಲವೇ ಇಲ್ಲ, ಅವ್ರದ್ದು ಮೂರ್ತಿ ಪೂಜೆ ಈ ಥರದ್ದು ಯಾವುದೂ ಇಲ್ಲ. ಕ್ರಿಶ್ಚಿಯನ್ ಹಬ್ಬಗಳನ್ನು ಆಚರಿಸುವಂಥದ್ದು ಸಹಜವಾಗಿ ಏನೂ ಇಲ್ಲ, ಅವ್ರಿಗೆ ಆಲ್ಮೋಸ್ಟ್ ರಜೆ ಕೊಡ್ತಾರೆ ಕ್ರಿಸ್ಮಸ್ ಅಂತಂದಾಗ ಅವರು ಮನೆಗಳಿಗೆ ಹೋಗ್ತಾರೆ. ಆದರೆ ಹಿಂದೂ ಧಾರ್ಮಿಕ ಹಬ್ಬಗಳ ಆಚರಣೆ ಆಗುತ್ತೆ. ಇನ್ನು ಬೌದ್ಧ ಧರ್ಮದ ಹಬ್ಬಗಳಂತೂ ಅಲ್ಲಿ ಹಬ್ಬಗಳು ಆಚರಣೆ ಅಂಥದ್ದು ನಮ್ಮಲ್ಲಿ ಪದ್ಧತಿಯಲ್ಲೇ ಇಲ್ಲ. ಅಂದರೆ ಭಾರತದೊಳಗಂತ ಆಚರಣಾ ಪದ್ಧತಿ ಶಾಲೆಗಳಲ್ಲಿ ಇಲ್ಲ. ಹಾಗಾದರೆ ಇವ್ರು ಯಾರನ್ನು ಟಾರ್ಗೆಟ್ ಮಾಡಿದ್ರು ಅಂದರೆ, ಹಿಂದೂ ಧಾರ್ಮಿಕ ಆಚರಣೆಗಳಾಗುತ್ತೆ, ರಕ್ಷಾಬಂಧನ ಆಗುತ್ತೆ, ಸರಸ್ವತಿ ಪೂಜೆ ಆಗುತ್ತೆ, ಗಣೇಶೋತ್ಸವ ಆಗುತ್ತೆ, ಇದೆಲ್ಲ ಕೂಡ ಸರ್ಕಾರಿ ಶಾಲೆ ಒಳಗೆ ಇರಬಾರ್ದು.
ಆ ಸುತ್ತೋಲೆ ಹೊರಡಿಸಿ ಆಮೇಲೆ ಅದನ್ನು ವಾಪಸ್ ತಗೊಂಡ್ರು, ಒಂದಷ್ಟು ವಿವಾದ ಆಯಿತು ಅಂತ. ಈ ರೀತಿ ಒಂದಷ್ಟು ಸುತ್ತೋಲೆಗಳನ್ನು ಹೊರಡಿಸೋದು ಅದೆಲ್ಲವೂ ಕೂಡ ಹಿಂದೂ ಧರ್ಮಕ್ಕೆ ವಿರುದ್ಧನೇ ಕಾಣಿಸುತ್ತೆ. ಅದು ಕಾಕತಾಳೀಯನೋ ಅಥವಾ ಕಾಂಗ್ರೆಸ್ ಸರ್ಕಾರನೇ ಹೀಗೆ ಮಾಡುತ್ತೋ ಗೊತ್ತಿಲ್ಲ. ಬಿ ಜೆ ಪಿಯವರು ಬಂದಾಗ ಈ ರೀತಿ ಸುತ್ತೋಲೆಗಳು ಹೊರಡಿಸಿದ್ದು ಇಲ್ಲ. ಈಗ ಈಗೇನು ಈ ಆರ್ ಎಸ್ ಎಸ್ ಅನ್ನ ಸರ್ಕಾರಿ ಶಾಲೆಗಳ ಆವರಣದಲ್ಲಿ ಅದರ ಚಟುವಟಿಕೆ ನಿಷೇಧ ಜೊತೆಗೆ ಯಾವುದೇ ಆರ್ ಎಸ್ ಎಸ್ ಚಟುವಟಿಕೆಗೆ ಪರ್ಮಿಷನ್ ತಗೋಬೇಕು ಅಂತ ಇದ್ದಾರಲ್ಲ, ಇದನ್ನ ಬಿಜೆಪಿಯ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಚಲವಾದಿ ನಾರಾಯಣ ಸ್ವಾಮಿ ಇದೊಂದು ಮೂರ್ಖತನ ಅಂತ ಹೇಳಿದ್ದಾರೆ. ಮೊದಲಿಂದನೂ ಎಲ್ಲ ರೂಲ್ಸ್ಗಳಿದೆ. ಮೊದಲಿಂದಾನು ಸರ್ಕಾರಿ ಶಾಲೆ ಆವರಣದಲ್ಲಿ ಏನಾದರೂ ಕಾರ್ಯಕ್ರಮಗಳು ಮಾಡಬ ಮಾಡಬಾರ್ದು ಅಂದರೆ ಯಾವುದೇ ರೀತಿಯ ಅಂದರೆ ಯಾವ ರೀತಿ ಅಂದರೆ ಪರ್ಮಿಷನ್ ಕೊಡದೇ ಇರುವಂಥ ಕೆಲವೊಂದು ಕಾರ್ಯಕ್ರಮಗಳಿರ್ತವೆ, ಅಂಥದ್ದು ಕಾರ್ಯಕ್ರಮಗಳು ಪ್ರದರ್ಶನಗಳನ್ನು ಮಾಡಬಾರ್ದು, ಅದು ಹೊರಗೆ ಮಾಡಬೇಕು ಅನ್ನುವಂಥದ್ದು. ಜೊತೆಗೆ ಯಾವುದಕ್ಕಾದ್ರೂ ಪರ್ಮಿಷನ್ ತಗೋಬೇಕು ಯಾವುದೇ ಒಂದು ಕಾರ್ಯಕ್ರಮಕ್ಕಾದ್ರೂ ಅನ್ನುವಂಥದ್ದು ಮೊದಲಿಂದಲೂ ಇದೆ. ಇದೇನು ವಿಶೇಷ ಅಲ್ಲ, ಇದನ್ನು ಮೊದಲಿಂದನೂ ಇರೋಂಥದ್ದನ್ನೇ ಪಾಲ, ಅದ್ರಲ್ಲೇನು ಸಿಕ್ತವ್ರಿಗೆ ಏನೂ ಬದಲಾವಣೆ ಆಗಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಇದು ಸದ್ಯಕ್ಕೇನು ಚರ್ಚೆ ಆಗ್ತಾ ಇರುವಂಥ ವಿಷಯ. ಇದು ಎಷ್ಟರ ಮಟ್ಟಿಗೆ ಹೋಗುತ್ತೆ, ಬಿ ಜೆ ಪಿ ಎಷ್ಟಿದಕ್ಕೆ ಪ್ರತಿರೋಧವನ್ನು ಒಡ್ಡುತ್ತೆ, ಈ ಕುತೂಹಲವಂತೂ ಸದ್ಯ ರಾಜ್ಯದಲ್ಲೇ ಹೆಚ್ಚಾಗ್ತಾ. ಯಾಕೆಂದರೆ ಕಾಂಗ್ರೆಸ್ಸು ನಿರಂತರವಾಗಿ ತನ್ನ ವೋಟ್ ಬ್ಯಾಂಕ್ ರಕ್ಷಣೆಗೇನೆ ಕೆಲಸ ಮಾಡ್ತಾ ಇದೆ ಅನ್ನೋ ರೀತಿ ಒಂದಷ್ಟು ನಿರ್ಧಾರಗಳನ್ನು ತಗೋತಾ ಇದೆ. ಅದು ಏನು ಕರಾವಳಿ ಭಾಗದಲ್ಲಿ ಒಂದಷ್ಟು ಬಿ ಜೆ ಪಿ ಕಾರ್ಯಕರ್ತರು ಹಿಂದುತ್ವದ ಏನು ಕಾರ್ಯಕರ್ತರನ್ನ ಗಡಿಪಾರು ಮಾಡುವಂಥದ್ದು, ಅವರಿಗೆ ರೌಡಿ ಶೀಟರ್ ಮಾಡುವಂಥದ್ದು, ಹಾಗೆ ಸುಮೋಟೋ ಕೇಸ್ ದಾಖಲಿಸುವಂಥದ್ದು, ಇದು ಒಂದಷ್ಟು ಪ್ರಕರಣಗಳು ನಿರಂತರವಾಗಿ ಆ ಕೋಮು ಗಲಭೆ ಆದಂಥ ಸಂದರ್ಭದಲ್ಲಿ ವರದಿ ಆಯಿತು. ಸೊ ಈ ರೀತಿ ಕಾಂಗ್ರೆಸ್ ಸರ್ಕಾರ ಬಂದಾಗಲೆಲ್ಲ ದೌರ್ಜನ್ಯ ಮಾಡುತ್ತೆ ಹಿಂದೂಗಳ ಮೇಲೆ, ಬಿ ಜೆ ಪಿಯ ಕಾರ್ಯಕರ್ತರ ಮೇಲೆ ಅನ್ನುವಂಥದ್ದು ಬಿ ಜೆ ಪಿ ಆರೋಪ. ಅದಕ್ಕೆ ತಕ್ಕಂತೆ ಒಂದಷ್ಟು ಘಟನಾವಳಿಗಳು ಕೂಡ ಸಿಗ್ತಾ ಇರ್ತವೆ. ಸೊ ಇದನ್ನ ನೋಡ್ತಾ ಇದ್ರೆ ಈಗ ಏನಾಗ್ತಾ ಇದೆ ರಾಜ್ಯದಲ್ಲಿ, ಬಹಳ ಈಗ ಅವಶ್ಯಕತೆ ಇರೋದು ಯಾವುದು ಅದನ್ನ ಮಾಡೋದು ಬಿಟ್ಟು ಬೇರೆ ಏನೇನೋ ಮಾಡ್ತಾ ಇದ್ದಾರೆ. ಅವಶ್ಯಕತೆ ಏನು? ರಾಜ್ಯದಲ್ಲಿ ದಿನ ಮಳೆ ಆಗ್ತಾ ಇದೆ, ಬೆಂಗಳೂರಲ್ಲಿ ದಿನ ಮಳೆ ಆಗ್ತಾ ಇದೆ, ರಸ್ತೆಗಳು ಗುಂಡಿಗಳಾಗಿ ಗುಂಡಿಯಲ್ಲಿ ಜನ ಬಿದ್ದು ಕೈಕಾಲುಗಳನ್ನು ಮುರ್ಕೋತಾ ಇದ್ದಾರೆ. ಹಾಗೇನೆ ಎಮ್ ಎನ್ ಸಿ ಕಂಪ್ನೀಸ್, ಬಹುರಾಷ್ಟ್ರೀಯ ಕಂಪನಿಗಳು ಬೆಂಗಳೂರಲ್ಲಿ ಏನ್ರಿ ರಸ್ತೆ ಎಲ್ಲಿದೆ, ಬೆಂಗಳೂರಲ್ಲಿ ಬರೀ ರಸ್ತೆ ತುಂಬ ಕಸನೇ ಇರುತ್ತೆ ಅಂತೇಳಿ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇದನ್ನು ಬಯೋಕಾನ್ ಏನು ಬಯೋಕಾನ್ನ ಮುಖ್ಯಸ್ಥೆ ಕಿರಣ್ ಮಜುಮ್ದಾರ್ ಶಾ ಟ್ವೀಟ್ ಮಾಡಿದ್ದಾರೆ. ಮೋಹನ್ ದಾಸ್ ಪೈ ಅವರು ಆಗಾಗ ಇದೆಲ್ಲ ರಸ್ತೆಗಳನ್ನು ಸೈಂಟಿಫಿಕ್ ಆಗಿ ನೀವು ಪಾಟೋಲ್ಸನ್ನು ಫಿಲ್ ಮಾಡ್ತಾ ಇಲ್ಲ ಅಂತಾರೆ. ಆಂಧ್ರ ಪ್ರದೇಶದ ಏನು I T B T ಸಚಿವರು ಏನು ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ಘೋಷಣೆ ಎತ್ತಿ ರಾಜ್ಯ ಸಂಪುಟದಲ್ಲಿ ಏನು ಸಂಪುಟದಲ್ಲಿ ಅದನ್ನ ಅನುಮೋದನೆ ಮಾಡಿರುವಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಒಂದು ಟ್ವೀಟ್ ಮಾಡಿದ್ದಾರೆ. ಅಂದರೆ ಪ್ರಿಯಾಂಕ್ ಖರ್ಗೆ ನಾರಾ ಲೋಕೇಶ್ ಅವ್ರ ನಡುವೆ, ಚಂದ್ರಬಾಬು ನಾಯ್ಡು ಅವ್ರ ಪುತ್ರರ ನಡುವೆ ಟ್ವೀಟ್ ವಾರ್ ನಡೆದೇ ಇತ್ತು.
ಕಂಪನಿಗಳು ಅಂದರೆ ಬಹುರಾಷ್ಟ್ರೀಯ ಕಂಪನಿಗಳು ಬೆಂಗಳೂರಲ್ಲಿ ಮೂಲಸೌಕರ್ಯ ಸರಿ ಇಲ್ಲ ಅನ್ನುವ ಕಾರಣಕ್ಕೆ ಆಂಧ್ರ ಪ್ರದೇಶದ ಕಡೆ ಹೋಗ್ತಾ ಇದ್ದಾವೆ. ಸೊ ಅವರು ಅಲ್ಲಿಗೆ ಅದನ್ನು ಆಹ್ವಾನ ಮಾಡಿದರು. ಆ ಕಾರಣಕ್ಕೆ ಕರ್ನಾಟಕದಲ್ಲಿ ಯಾಕ್ರಿ ನೀವು ನಮ್ಮಲ್ಲಿರೋರ್ನ ಅಲ್ಲಿಗೆ ಕರ್ಸ್ಕೊ ಕರ್ಕೋತಾ ಇದ್ದೀರಾ, ನಿಮ್ಮಲ್ಲಿಗೆ ಬಂದರೆ ಬರಲಿ, ನೀವು ಯಾಕೆ ನಮ್ಮಲ್ಲಿರೋರ್ನ ಅಲ್ಲಿಗೆ ಕರಿತೀರಾ ಅಂತೆಲ್ಲ ಈ ಕಡೆಯಿಂದ ಕೌಂಟ್ರ್ ಮಾಡಿದರು ಕರ್ನಾಟಕ ರಾಜ್ಯದಿಂದ I T B T ಸಚಿವ ಪ್ರಿಯಾಂಕ್ ಖರ್ಗೆ. ಅದಕ್ಕೆ ಅವರು ಟ್ವೀಟ್ ಮಾಡಿ ಕೌಂಟ್ರ್ ಮಾಡಿದ್ದಾರೆ. ಕೆಲವರಿಗೆ ಈಗಾಗಲೇ ಉರಿತಾ ಇದೆ, ಯಂಗೆಸ್ಟ್ ಸ್ಟೇಟು ಸಿಕ್ಕಾಬಟ್ಟೆ ಏನು ಫಾರಿನ್ ಇನ್ವೆಸ್ಟ್ಮೆಂಟ್ನ ಅಟ್ರಾಕ್ಟ್ ಮಾಡ್ತಾ ಇದೆ, ಎಮ್ ಎನ್ ಸಿ ಕಂಪ್ನೀಸ್ ನಮ್ಮಲ್ಲಿಗೆ ಬರ್ತಾ ಇದ್ದಾವೆ. ಗೂಗಲ್ಲು ಹನ್ನೆರಡು ಬಿಲಿಯನ್ ಏನೋ ಇನ್ವೆಸ್ಟ್ ಮಾಡ್ತಾ ಇದೆ ಆಂಧ್ರ ಪ್ರದೇಶದಲ್ಲಿ. ಅದು ಬೆಂಗಳೂರಲ್ಲಿ ಬರುವಂಥದ್ದು ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಆಗಿದೆ. ಯಾಕಂದರೆ ಇಲ್ಲಿ ಅವ್ಯವಸ್ಥೆ ಹೆಂಗಿದೆ, ಮಳೆ ಬಂದರೆ ಒಂದೆರಡು ಗಂಟೆ ನಿಂತಲ್ಲಿಂದ ಅಲ್ಗಾಡೋಕ್ಕಾಗಲ್ಲ, ಯಾಕೆಂದರೆ ರಸ್ತೆ ಹೊಳೆ ಥರ ಹರಿತಾ ಇರುತ್ತೆ. ಇದನ್ನು ಸರಿ ಮಾಡೋದಕ್ಕೆ ಏನೋ ಒಂದು ವರ್ಷ ಎರಡು ವರ್ಷ ಬೇಕು ಅಂತ ಅಂದ್ಕೊಳ್ಳಿ, ಎರಡೂವರೆ ವರ್ಷ ಆಯಿತು ಸರ್ಕಾರ ಬಂದು, ಮೂರನೇ ಮಳೆಗಾಲ ನೋಡ್ತಾ ಇದೆ. ಮೇ ತಿಂಗಳಲ್ಲಿ ಸರ್ಕಾರ ಫಾರ್ಮ್ ಆಗಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜೂನಿಂದ ಮೊದಲ ಮಳೆಗಾಲ ಆಯಿತು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡನೇ ಮಳೆಗಾಲ, ಇಪ್ಪತ್ತೈದರಲ್ಲಿ ಮೂರನೇ ಮಳೆಗಾಲ ನೋಡ್ತಾ ಇರೋರಿಗೆ ಬರೀ ಅವರ ಪಕ್ಷವನ್ನು ಗೆಲ್ಲಿಸ್ಕೊಳ್ಳೋದು ಒಂದಷ್ಟು ಏನು ಬಿ ಜೆ ಪಿ ವಿರುದ್ಧ ಬಿ ಜೆ ಪಿ ವಿರುದ್ಧ ಮಾಡ್ತೀರಾ, ಬಿ ಜೆ ಪಿಯನ್ನು ನೀವು ಮಣಿಸ್ಬೇಕಾ, ಬಿ ಜೆ ಪಿನ ಮತ್ತೆ ಅಧಿಕಾರಕ್ಕೆ ಬರ್ದಿದ್ದಂಗೆ ಮಾಡಬೇಕಾ? ನೀವು ಹೇಳಿದ್ರಲ್ಲ ಫೋರ್ಟಿ ಪರ್ಸೆಂಟ್ ಸರ್ಕಾರ ಅಂತ ದೊಡ್ಡದಾಗಿ ಎಲ್ಲ ಕಡೆ ಪೇ ಸಿ ಎಮ್ ಅಂತೆಲ್ಲ ಪೋಸ್ಟರ್ ಹಾಕ್ಬಿಟ್ಟು ಬಿ ಜೆ ಪಿನ ಬಿ ಜೆ ಪಿ ಭ್ರಷ್ಟ ಅಂತ ಹೇಳ್ಬಿಟ್ಟು ಅದನ್ನು ಸೋಲಿಸಿ ಅಧಿಕಾರಕ್ಕೆ ಬಂದ್ರಲ್ಲ, ಯಾಕೆ ನೀವು ಈ ಫೋರ್ಟಿ ಪರ್ಸೆಂಟ್ ಭ್ರಷ್ಟಾಚಾರ ಯಾರ್ಯಾರು ಎಲ್ಲೆಲ್ಲಿ ದುಡ್ಡು ಹೊಡೆದ್ರು, ಯಾವ ಮಂತ್ರಿಗಳು ಏನು ಮಾಡಿದ್ರು, ಯಾವ ಸಚಿವರುಗಳು ಎಷ್ಟು ಅವ್ರ ಇಲಾಖೆಯಲ್ಲಿ ಭ್ರಷ್ಟಾಚಾರ ಮಾಡಿದ್ರು, ಯಾಕೆ ಇದನ್ನು ಟೇಬಲ್ ಮಾಡ್ತಾ ಇಲ್ಲ? ಯಾಕೆ ಇದನ್ನು ತನಿಖೆಯನ್ನು ಮುಂದಿನ ಹಂತಕ್ಕೆ ತಗೊಂಡೋಗಿ ಅವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಿಸ್ತಾ ಇಲ್ಲ? ಎಲ್ಲ ನಿಮ್ಮದು ಅಡ್ಜಸ್ಟ್ಮೆಂಟೇ. ಅವ್ರ ಮಂತ್ರಿಗಳಾಗಿದ್ದಾಗ ಅವ್ರು ದುಡ್ಡು ಮಾಡ್ತಾರೆ, ನೀವು ಮಂತ್ರಿಗಳಾಗಿದ್ದಾಗ ನೀವು ದುಡ್ಡು ಮಾಡ್ತೀರಾ. ಜನ ನೋಡಿದರೆ ಈ ಕಿತ್ತೋಗಿರೋ ರಸ್ತೆಗಳಲ್ಲಿ, ಚರಂಡಿಗಳಲ್ಲಿ, ಬೀದಿ ದೀಪದ ವ್ಯವಸ್ಥೆ ಇಲ್ಲದೆ ಬೀದಿ ನಾಯಿಕಲ್ಲಿ ಕಚ್ಚಿಸ್ಕೊಂಡು ಜನ ನರಳಬೇಕು, ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ಸಾಯಬೇಕು. ನೀವು ಮಾತ್ರ ಎ ಸಿ ಗಾಡಿಯಲ್ಲಿ, ಎ ಸಿ ಮನೆಯಲ್ಲಿ ಪ್ರಪಂಚನೇ ಗೊತ್ತಾಗ್ದಿದ್ದಂಗೆ ಇರ್ತೀರ. ಇದನ್ನ ಜನ ಬಿ ಜೆ ಪಿ ಬಂದಾಗ್ಲೂ ನಾವು ಬೈದಿದ್ದೀವಿ, ನಾವೇನು ಕಾಂಗ್ರೆಸ್ಸಿಗೆ ಬೈತಾ ಇರೋದು ಅಂತಲ್ಲ. ಆದರೆ ಈಗ ಯಾಕೆ ಬೈತಾ ಇದ್ದೀವಿ ಅಂದರೆ, ಬೆಂಗಳೂರಲ್ಲಿ ದೇಶಕ್ಕೆ ಎರಡನೇ ಅತ್ಯಂತ ಹೆಚ್ಚು ಟ್ಯಾಕ್ಸ್ ಕೊಡುವಂಥ ಬೆಂಗಳೂರಲ್ಲಿ ಇಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ ಅಂತ ಎಮ್ ಎನ್ ಸಿ ಕಂಪನಿಗಳು ಬೆಂಗಳೂರನ್ನ ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾವೆ. ಹದಿಮೂರು ಹದಿನಾಲ್ಕು ಲಕ್ಷ I T ಉದ್ಯೋಗಿಗಳಿದ್ದಾರೆ ಇಲ್ಲಿ. ಮಹದೇವಪುರ ಭಾಗದಲ್ಲಿ ಅತ್ಯಂತ ಹೆಚ್ಚು I T ಉದ್ಯೋಗಿಗಳಿದ್ದಾರೆ. ಎಲ್ಲ ಈ ಇಂದಿರಾನಗರದ ಆ ಕಡೆ ವೈಟ್ ಫೀಲ್ಡು, ಮಹದೇವಪುರ ಭಾಗದಲ್ಲಿ, ಕೆ ಆರ್ ಪುರ ಆ ಭಾಗದಲ್ಲಿ.
ಅತ್ಯಂತ ಹೆಚ್ಚು I T ಪಾರ್ಕ್ಗಳಿದ್ದಾವೆ. ಅಲ್ಲಿ ರಸ್ತೆ ನೋಡಬೇಕು, ಅಲ್ಲಿ ಮಳೆ ಬಂದರೆ ಹೆಂಗಿದೆ ನೋಡಬೇಕು, ಅಲ್ಲಿ ಸ್ಕೈವಾಕ್ಗಳನ್ನು ನೋಡ್ಬೇಕು ನೀವು. ನಿಜವಾಗ್ಲೂ ಈ ಬೆಂಗಳೂರಲ್ಲಿ ಇಷ್ಟು ಅವ್ಯವಸ್ಥೆನಾ ಅಂತ ಅನ್ಸುತ್ತೆ. ಎರಡು ವರ್ಷದ ಹಿಂದೆ ಮಳೆ ಬಂದು ಬೆಂಗಳೂರು ಆ ಭಾಗ ಎಲ್ಲ ಬೋಟಲ್ಲಿ ತಿರುಗಾಡಿದ್ರು ನೋಡಿ. ಆ ಸಂದರ್ಭದಿಂದ ಹಿಡ್ಕೊಂಡು ಇವತ್ತಿನವರೆಗೂ ಕೂಡ ರಾಜ ಕಾಲುವೆ ನೀವು ಅದನ್ನ ಏನು ತೆರವು ಮಾಡ್ತೀವಿ ಅಂತೀರಾ, ಅದು ಹದಿನೈದು ದಿನ ಮಾಡಿ ನಿಂತು ಹೋಗುತ್ತೆ. ಯಾರೋ ಒಬ್ಬ ನಿಮ್ಮ ರಾಜಕಾರಣಿಯದ್ದೇ, ನಿಮ್ಮ ಪಕ್ಷದವ್ರದ್ದೇ, ಇಲ್ಲ ನಿಮ್ಮ ಅಡ್ಜಸ್ಟ್ಮೆಂಟ್ ಇರುವಂಥ ಪಕ್ಷದವ್ರದ್ದೇ, ಪ್ರತಿಪಕ್ಷದವ್ರದ್ದೇ ಬಿಲ್ಡಿಂಗ್ ಇರುತ್ತೆ, ಅಲ್ಲಿಗೆ ನೀವು ಆ ಎನ್ಕ್ರೋಚ್ಮೆಂಟನ್ನು ಡೆಮಾಲಿಷ್ ಮಾಡೋದನ್ನ ನಿಲ್ಲಿಸ್ತೀರಾ. ಸೊ ರಾಜ ಕಾಲುವೆ ಒತ್ತುವರಿ ಅಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ, ಅಲ್ಲಿಂದ ಮತ್ತೆ ನೀರು ಉಕ್ಕುತ್ತೆ, ಮತ್ತೆ ಎಲ್ಲ ಭಾಗಗಳಲ್ಲಿ ನೀರು ತುಂಬಿಕೊಳ್ಳುತ್ತೆ, ಡ್ರೈನೇಜು ಬ್ಲಾಕ್ ಆಗಿರುತ್ತೆ, ಕಸ ಎತ್ತಿ ಎಸೆಯುವಷ್ಟು ಜನರಿಗೆ ಕಾಮನ್ ಸೆನ್ಸ್ ಕೂಡ ಇಲ್ಲ. ಈಗೇನು ಜನಗಣತಿ ಆಗ್ತಾ ಇದೆ ನೋಡಿ, ಅಂದ್ರೆ ಜನಗಣತಿ ಅಂದ್ರೆ ಈಗ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತ ಏನ್ ಮಾಡ್ತಾ ಇದ್ದೀರಲ್ಲ, ಬೆಂಗಳೂರಿನ ಜನ ಭಾಗವಹಿಸ್ತಾ ಇಲ್ಲ ಅಂತ ಪಾಪ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಹೇಳ್ತಾ ಇದ್ರು. ಬೆಂಗಳೂರು ಜನ ಫಿಫ್ಟಿ ಪರ್ಸೆಂಟ್ ಕೂಡ ಮಾಹಿತಿ ಕೊಡೋದಕ್ಕೆ ರೆಡಿ ಇಲ್ಲ. ಪಾಪ ಶಿಕ್ಷಕಿಯರು ಮನೆ ಮನೆಗೆ ಅಲಿತಾ ಇದ್ದಾರೆ. ಅರವತ್ತು ಕ್ವಶನ್ ಬೇರೆ ಸರ್ಕಾರದವ್ರು ಕೊಟ್ಟಿದ್ದಾರೆ. ಆ ಅರವತ್ತು ಪ್ರಶ್ನೆಗಳು ಕೇಳಿಬಿಟ್ರೆ ಏನು ಉತ್ತರ ಕೊಡ್ಬೇಕು ಗೊತ್ತಾಗಲ್ಲ. ಆ ಅಷ್ಟು ಪ್ರಶ್ನೆಗಳಲ್ಲಿ ಇವ್ರಿಗೆ ಕೊಟ್ಟಿರುವಂಥ ಟಾರ್ಗೆಟ್ ಒಂದು ದಿನಕ್ಕೊಂದು ಇಪ್ಪತ್ತ್ ಮೂವತ್ತು ಮನೆಗಳು, ದಿನಕ್ಕೆ ಹತ್ತು ಮನೆನೂ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಐದು ಮನೆನೂ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಸೊ ಆ ಜನ, ಬೆಂಗಳೂರಿನ ಜನರಿಗೆ ಸಿವಿಕ್ ಸೆನ್ಸ್ ಇರಬೇಕು, ನಾವು ಎಲ್ಲಿದ್ದೀವಿ, ನಾವು ಮಾಹಿತಿ ಕೊಡಬೇಕು ಅಂತ ಇರಬೇಕು ಸರ್ಕಾರಕ್ಕೆ. ಆಯ್ತಪ್ಪ, ಯಾಕೆ ಸರ್ಕಾರಕ್ಕೆ ಮಾಹಿತಿ ಕೊಡಬೇಕು ಅಂತ ನೀವು ಕೇಳ್ಬೋದು. ಸರ್ಕಾರಕ್ಕೆ ಯಾಕೆ ಮಾಹಿತಿ ಕೊಡಬೇಕು ಅಂದರೆ, ನೀವು ನಿಮ್ಮ ಮನೆ ಹತ್ರ ಡ್ರೈನೇಜು ಬ್ಲಾಕ್ ಆದರೆ B B M P number ಹುಡುಕಿ ಕಾಲ್ ಮಾಡ್ತೀರಾ B W S S B ಅವ್ರಿಗೆ? ನೀವು ನಿಮ್ಮ ಮನೆಗೆ ನಿಮ್ಮ ಪಕ್ಕದ ಬಿಲ್ಡಿಂಗೋ ನಿಮ್ಮ ಬಿಲ್ಡಿಂಗೋ ಏನಾದರೂ ಬೆಂಕಿ ಬಿದ್ದರೆ ನೀವು ಫೋನ್ ಮಾಡ್ತೀರಾ ಬೆಂಗಳೂರು ಫೋನ್ ಮಾಡಿ, ಎಲ್ರಿ ಬೆಂಗಳೂರು, ಎಲ್ಲಿ ಇಷ್ಟು ದೊಡ್ಡ ಸಿಟಿ ಇದೆ, ಇಷ್ಟೊಂದು ಏನೋ ಟ್ಯಾಕ್ಸ್ ಕಟ್ತಾ ಇದ್ದೀವಿ ನಾವು, ಏನು ಏನು ವ್ಯವಸ್ಥೆ ಇಲ್ಲ, ಅಗ್ನಿಶಾಮಕ ದಳದವ್ರು ಫೈರ್ ಎಂಜಿನ್ ಯಾವಾಗ ಬರೋದು ನೋಡ್ರಿ, ಇಷ್ಟು ಅವ್ಯವಸ್ಥೆ ಇದೆ, ಪೊಲೀಸರು ಎಲ್ರಿ ಇದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತೀರಾ? ನಿಮಗೆ ಕಷ್ಟ ಆದಾಗ ಬೆಂಗಳೂರಲ್ಲಿ ಪೊಲೀಸ್ ಬೇಕು, ಫೈರ್ ಎಂಜಿನ್ ಬೇಕು, B W S S B ಅವ್ರು ಬೇಕು, ಡ್ರೈನೇಜ್ ಕ್ಲಿಯರ್ ಮಾಡಬೇಕು, ಎಲ್ಲ ಆಗಬೇಕು. ಆದರೆ ನಿಮ್ಮ ಮಾಹಿತಿ ಕೊಡಿ ಅಂದರೆ ಕೊಡೋಕ್ಕಾಗಲ್ಲ. ಅದಕ್ಕೆ ನೀವು ಮಾಹಿತಿ ಯಾಕೆ ಕೊಡಬೇಕು ಅಂದರೆ ನಿಮಗೆ ಕಷ್ಟ ಆದಾಗ ಬರಬೇಕಲ್ಲ. ಒಂದು ವ್ಯವಸ್ಥೆ ಜೊತೆಗೆ ಒಂದು ಹೊಂದಾಣಿಕೆ ನಮಗಿರಬೇಕು. ಯಾರು ನಾವು ಇಲ್ಲಿದ್ದೀವಿ ಅಂತ ನಮ್ಮ ವ್ಯವಸ್ಥೆಗೆ ಗೊತ್ತಾದರೆ ತಾನೇ ನಮ್ಮ ರಕ್ಷಣೆ ಮಾಡೋದಕ್ಕೆ. ಹಾಗಾಗಿ ನಗರದ ಒಳಗೆ ಎಷ್ಟು ಜನ, ಎಷ್ಟೋ ಜನ ಆಗಂತುಕರು ಬಂದು ಸೇರ್ಕೊಂಡಿರ್ಬೋದು, ಬಾಂಗ್ಲಾದೇಶದಿಂದ ಬಂದವರಿದ್ದಾರೆ ಅಂತಾರೆ, ಬೇರೆ ಬೇರೆ ದೇಶಗಳಿಂದ. ಈ ನೂರ ಒಂದು ಒಂದೂವರೆ ಕೋಟಿ ಜನ ಇರುವಂಥ ರಾಜ್ಯ ಒಂದು ಒಂದು ನಗರದಲ್ಲಿ ಅದರ ಒಂದು ಸಮೀಕ್ಷೆ ಆಗಿ ಯಾರ್ಯಾರಿದ್ದಾರೆ ಏನು ಗೊತ್ತಾದರೆ ಸರ್ಕಾರಕ್ಕೆ ಅಂಕಿಅಂಶಗಳು ಸಿಕ್ಕಿದ್ರೆ ಮೂಲಭೂತ ಸೌಕರ್ಯ ಹೆಚ್ಚಿಸೋದಿಕ್ಕೆ ಸಾಧ್ಯ ಆಗುತ್ತೆ. ಈಗ ಅತ್ಯಂತ ಹೆಚ್ಚು ಜನನಿಬಿಡ ಏನು ವಿಧಾನಸಭಾ ಕ್ಷೇತ್ರಗಳು ಅಂದರೆ ಒಂದು ಕೆ ಆರ್ ಪುರಮ್ಮು, ಇನ್ನೊಂದು ಅಂದರೆ ಬೆಂಗಳೂರು ಒಂದು ದಕ್ಷಿಣ, ಹಾಗೇನೆ ಬೊಮ್ಮನಹಳ್ಳಿ, ಕೆ ಆರ್ ಪುರಂ ಭಾಗ ಬರುತ್ತೆ. ಈ ಈ ಏನು ಈ ಮಹದೇವಪುರ ಹಾಗೆ ಈ ಭಾಗ ಇದೆಯಲ್ಲ, ಅತ್ಯಂತ ಹೆಚ್ಚು ಜನಸಂಖ್ಯೆ ಇರುವಂಥ ವಿಧಾನಸಭಾ ಕ್ಷೇತ್ರಗಳು. ಇಲ್ಲಿಗೆ ಅತ್ಯಂತ ಹೆಚ್ಚಿನ ಮೂಲಭೂತ ಸೌಕರ್ಯ ಸಿಗಬೇಕು. ಅದು ಸಿಗಬೇಕು ಅಂದರೆ ಅದು ಜನಗಣತಿಯಲ್ಲಿ, ಈ ಗಣತಿಯಲ್ಲಿ ಪ್ರೂವ್ ಆಗಬೇಕು. ಹೌದು, ಇಲ್ಲಿಷ್ಟು ಜನ ಇದ್ದಾರೆ, ಇಲ್ಲಿ ಇಷ್ಟು ಜನ ಇದ್ದಾರೆ, ಇವಾಗ ಈ ಭಾಗದ ಜನ ಜಾಸ್ತಿ ಆಗಿದ್ದಾರೆ, ಈ ವಿಧಾನಸಭಾ ಕ್ಷೇತ್ರದಲ್ಲಿ ಜನಸಂಖ್ಯೆ ಹೆಚ್ಚಾಗಿದೆ ಅಂದರೆ ಓ ಇಲ್ಲಿಗೆ ಹೆಚ್ಚು ನೀರಿನ ಸಂಪರ್ಕ ಬೇಕು, ಇಲ್ಲಿಗೆ ಹೆಚ್ಚಿನ ಡ್ರೈನೇಜ್ ಇನ್ನೂ ಕೂಡ ಸಂಪರ್ಕ ಚೆನ್ನಾಗಿ ಮಾಡಬೇಕು. ಈ ಥರ ಸರ್ಕಾರಕ್ಕೂ ಒಂದು ಒಂದು ಪ್ರಾಜೆಕ್ಟ್ ಮಾಡಬೇಕು ಅಂದ್ರೆ ಐಡಿಯಾ ಬೇಕಲ್ಲ. ಅದಕ್ಕೋಸ್ಕರ ನಿಮ್ಮ ಮಾಹಿತಿನ ಕೊಡಿ ಅಂತ ಹೇಳಿದ್ರೆ ಎಲ್ಲರೂ ಬ್ಯುಸಿ, ಬೆಳಗ್ಗೆ ಬಂದರೂ ಸಿಗಲ್ಲ, ಸಂಜೆ ಬಂದರೂ ಸಿಗಲ್ಲ, ಬೆಳಗ್ಗೆ ಸಂಜೆ ಅವ್ರಿಗಂತೂ ಡ್ಯೂಟಿ ಮಾಡ್ಕೊಂಡಿರ್ತಾರೆ. ಸೊ ಈ ಜನರಿಗೆ ಸಿವಿಕ್ ಸೆನ್ಸ್ ಕೂಡ ಬೇಕು. ಡ್ರೈನೇಜ್ ಬ್ಲಾಕ್ ಆಗ ಆಗುತ್ತೆ ಅಂದರೆ ಕಸನ ಎಲ್ಲಂದ್ರಲ್ಲಿ ಎಸ್ದಿದ್ಕೇನೆ ಬ್ಲಾಕ್ ಆಗೋದು, ಬೇರೆ ಏನು ರೀಸನ್ಗೂ ಅಲ್ಲ. ರಾಜ ಕಾಲುವೆ ಒಂದು ವೇಳೆ ಬೆಂಗಳೂರು ಟೋಪೋಗ್ರಫಿ ನೋಡಿದರೆ ನೀರು ಸರಾಗವಾಗಿ ಹರಿದೋಗುತ್ತೆ. ಯಾಕೆ ಹರಿದೋಗಲ್ಲ ಅಂದರೆ ಒಂದು ರಾಜ ಕಾಲುವೆನ ಅಲ್ಲಲ್ಲಿ ಬಿಲ್ಡಿಂಗ್ ಕಟ್ಟಿ ಅಲ್ಲಲ್ಲಿ ಅದನ್ನು ಎನ್ಕ್ರೋಚ್ಮೆಂಟ್ ಮಾಡಿ ಅದರ ಏನು ಅಗಲ ಕಿರಿದಾಗಿದೆ. ಜೊತೆಗೆ ಜನ ಕಸನ ಎಲ್ಲೆಂದ್ರಲ್ಲಿ ಎಸ ಎಸೆಯೋದು, ಡ್ರೈನೇಜ್ ಬ್ಲಾಕ್ ಆಗೋದು. ಈ ಒಂದು ನಾಗರಿಕ ಜ್ಞಾನ ಇದೆಯಲ್ಲ, ಒಂದು ಸಿವಿಕ್ ಸೆನ್ಸ್ ಅನ್ನೋದು, ಅದಿದ್ರೆ ಈ ಸಮಸ್ಯೆ ಆಗಲ್ಲ. ಸೊ ಇದು ಬಿಡಿ, ನಮ್ಮ ರಾಜ್ಯದಲ್ಲಿ ಜನರಿಗೆ ಎಷ್ಟು ಹೇಳಿದ್ರು ಮುಗಿದೇ ಇರೋ ಕತೆ ಅಂತ ಮಂತ್ರಿಗಳೇ ಹೇಳ್ಕೊತಾ ಇರ್ತಾರೆ. ಅದಕ್ಕೇನೆ ಅವರು ಕೂಡ ಜಾಸ್ತಿ ಟೆನ್ಷನ್ ತಗೊಂಡು ಇದೆಲ್ಲ ಕೆಲಸ ಮಾಡಿಸಲ್ಲ. ಈ ಜನರಿಗೆ ಏನು ಬೇಕು ಇಷ್ಟೇ ಮಾಡ್ಬೇಕು, ಇವರೆಲ್ಲ ಯಾವತ್ತೂ ಸರಿಯಾಗಲ್ಲ ಅಂತ ಬೈಕೊಂಡು ಬಿಟ್ಬಿಡ್ತಾರೆ ಅದನ್ನು. ಅದಕ್ಕೇನೆ ಎಲ್ಲರೂ ಕರೆಕ್ಟಾಗಿರೋರು ಸಮೇತ ಸಮಸ್ಯೆ ಅನುಭವಿಸ್ಬೇಕಾಗುತ್ತೆ. ಯಾಕೆಂದರೆ ತುಂಬ ಜನ ಕೇರ್ಲೆಸ್ ಆಗಿ ಹೆಂಗೆಂಗೋ ಬದುಕ್ತಾ ಇರ್ತಾರೆ. ರಾಜ್ಯದ ಕತೆ ಬಿಡಿ, ಹಿಂಗೆ ನಡೀತಾ ಇದೆ. ಆದರೆ ದೇಶದ ವಿಚಾರ ನೋಡೋದಾದ್ರೆ ನಮ್ಮ ದೇಶ ಒಂದು ಮಟ್ಟಿಗೆ ಏನು ಅತ್ಯಂತ ಸಶಕ್ತ ಕೈಗಳಲ್ಲಿದೆ ಅಂತ ಯಾವಾಗಲೂ ಹೇಳ್ತಾ ಇರ್ತೀವಿ. ನರೇಂದ್ರ ಮೋದಿ ಸರ್ಕಾರ ಸುಭದ್ರವಾಗಿದೆ, ಸರ್ಕಾರಕ್ಕೆ ಯಾವುದೇ ಟೆನ್ಷನ್ ಇಲ್ಲ ಅಂತ. ಆದರೆ ಟೆನ್ಷನ್ ಇತ್ತೀಚೆಗೆ ಕೊಡ್ತಾ ಇರುವಂಥದ್ದು ಅಮೆರಿಕ. ಅಮೆರಿಕ ಟ್ಯಾರಿಫನ್ನು ಹೇರಿ ಹೇರಿ ಭಾರತಕ್ಕೆ, ನೀವ್ಯಾಕೆ ರಷ್ಯಾ ಜೊತೆ ಏನು ತೈಲವನ್ನು ಖರೀದಿ ಮಾಡ್ತಾ ಇದ್ದೀರಾ, ಕ್ರೂಡ್ ಆಯಿಲನ್ನು ರಷ್ಯಾದಿಂದ ಯಾಕೆ ತಗೋತೀರಾ, ಅಮೆರಿಕಾದಿಂದ ತಗೊಳ್ಳಿ ಅಂತ. ಆದರೆ ಭಾರತ ಹೇಳ್ತಾ ಇದೆ, ನನ್ನ ಬಹುಕಾಲದ ಮಿತ್ರ, ನನಗೆ ಸ್ವತಂತ್ರ ಬಂದಾಗಿನಿಂದ ಭಾರತಕ್ಕೆ ಆತ್ಮೀಯ ಗೆಳೆಯ ಅಂದರೆ ರಷ್ಯಾ, ಹಾಗಾಗಿ ರಷ್ಯಾ ಜೊತೆಗೆ ನನ್ನ ವ್ಯಾಪಾರ ವ್ಯವಹಾರ ನಾನು ಮಾಡ್ತೀನಿ, ಚೆನ್ನಾಗಿರುತ್ತೆ, ನಾನು ಚೆನ್ನಾಗಿದ್ದೀನಿ ಅದನ್ನು ಮಾಡಿಕೊಂಡು ಅಂತೇಳಿ ಹೇಳ್ತಾ ಇದೆ. ಆದರೆ ಡೊನಾಲ್ಡ್ ಟ್ರಂಪ್ ಬಿಡ್ತಾ ಇಲ್ಲ. ಪದೇ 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 ನೀವು ಯಾಕೆ ರಷ್ಯಾ ಜೊತೆ ತೈಲ ಖರೀದಿ ಮಾಡ್ತೀರಾ, ನಮ್ಮ ಜೊತೆ ಮಾಡಿ, ಬಿಸ್ನೆಸ್ ಅಮೆರಿಕಾ ಜೊತೆ ಇಟ್ಕೊಳ್ಳಿ ಅಂತ. ಆದರೆ ಇತ್ತೀಚೆಗೆ ನಾವೆಲ್ಲ ನೋಡಿದ್ದೀವಿ, S C O summit, Shanghai cooperation ಆರ್ಗನೈಸೇಷನಲ್ಲಿ ಭಾರತ, ರಷ್ಯಾ, ಚೀನಾ ಪ್ರಧಾನಿಗಳು ಮೂರು ಜನ, ಝಿ ಜಿನ್ಪಿಂಗ್ ಹಾಗೇನೆ ಪುಟಿನ್, ನರೇಂದ್ರ ಮೋದಿ, ಮೂರು ಜನ ಕೈ ಹಿಡಿದು ನಿಂತಾಗ ಜಗತ್ತೇ ಅವರನ್ನು ನೋಡಿತ್ತೆ ಮೂರು ಸೂಪರ್ ಪವರ್ಸ್ ಅಮೆರಿಕ ಇನ್ನು ಸೈಡ್ಗೆ ಹೋಗ್ಬಿಡುತ್ತೆ ಅಂತ. ಅಷ್ಟರ ಮಟ್ಟಿಗೆ ಜಗತ್ತಿನ ಮೂರು ಶಕ್ತಿಶಾಲಿ ರಾಷ್ಟ್ರಗಳು ಒಗ್ಗಟ್ಟಾದವು. ಇದು ಟ್ರಂಪ್ಗೆ ಮತ್ತಷ್ಟು ತಲೆಬಿಸಿ ಮಾಡ್ತು. ಅದಕ್ಕೇನೆ ಅವರು ಭಾರತಕ್ಕೆ ಇನ್ನಷ್ಟು ಟ್ಯಾರಿಫ್ ಹೇರ್ತೀನಿ, ಭಾರತಕ್ಕೆ ಭಾರತ ಏನೇನು ಆ ವಸ್ತುಗಳನ್ನು ರಫ್ತು ಮಾಡುತ್ತಲ್ಲ ಅಮೆರಿಕಕ್ಕೆ, ಅಮೆರಿಕ ಒಳಗೆ ಭಾರತದ ವಸ್ತುಗಳು ಪ್ರವೇಶ ಮಾಡುವಾಗ ಅದಕ್ಕೆ ಹೆವಿ ಟ್ಯಾರಿಫ್ ಹೇರ್ತೀನಿ. ಸೊ ಒಳಗಡೆ ಅದನ್ನು ಖರೀದಿ ಮಾಡಲ್ಲ, ಖರೀದಿ ಮಾಡ್ತಾ ಇದ್ದಾಗ ಅದನ್ನು ಸಪ್ಲೈ ಕಡಿಮೆ ಆಗುತ್ತೆ, ಭಾರತಕ್ಕೆ ವ್ಯಾಪಾರ ಕಡಿಮೆ ಆಗುತ್ತೆ ಅಂತ. ಸೊ ಇದನ್ನು ಮಾಡ್ತೀನಿ ಅಂತಂದರೆ ಭಾರತ ನಾನು ಬೇರೆ ರೀತಿ ಅದನ್ನು ಮ್ಯಾನೇಜ್ ಮಾಡ್ತೀನಿ ಅಂತ ನರೇಂದ್ರ ಮೋದಿ ಮೊನ್ನೆ ಮೊನ್ನೆ ಒಂದು ವೇದಿಕೆಯಲ್ಲಿ ಹೇಳ್ತಾ ಇದ್ರು. ಅದು ಬಹುಶಃ Indian Mobile Congress I M C ಅಲ್ಲಿ, ಅಂದರೆ ಪ್ರತಿ ವರ್ಷ ಈ ಮೊಬೈಲ್ ಅಂಡ್ ಟೆಕ್ನಾಲಜಿ ಟೆಲಿಕಮ್ಯುನಿಕೇಶನ್ ಇದ್ರ ಬಗ್ಗೆ ಒಂದು ಸಮಿಟ್ ಮಾಡ್ತಾರೆ. ಅದರಲ್ಲಿ ಮೋದಿ ಹೇಳ್ತಾ ಇದ್ರು, ಈ ಒಂದಷ್ಟು ಜನ ನಾವು ನಿಮಗೆ ಸಹಾಯ ಮಾಡ್ತಿದ್ದೀವಿ, ನಾವು ನಿಮಗೆ ಕಷ್ಟಕ್ಕೆ ಆಗ್ತಾ ಇದ್ದೀವಿ ಅಂತ ಬಿಲ್ಡಪ್ ತಗೋತಾರೆ. ಯಾ ಭಾರತ ಎಲ್ರಿಗೂ ಕೂಡ ಸಹಾಯ ಮಾಡೋದಲ್ಲ, ಭಾರತ ಶೇರ್ ಮಾಡ್ಕೊಳ್ಳುತ್ತೆ, ಹಂಚ್ಕೊಳ್ಳುತ್ತೆ, ಯಾರಿಗೂ ಸಹಾಯ ಅಂತ ಹೇಳಲ್ಲ ನಾವು, ನಾವು ಪ್ರೀತಿಯಿಂದ ಅದನ್ನು ಕೊಡ್ತೀವಿ, ಅದನ್ನು ನಾವು ಮತ್ತೆ ಅವರಿಂದ ಎಕ್ಸ್ಪೆಕ್ಟ್ ಮಾಡಲ್ಲ ಅಂತ. ಆದರೆ ಅಮೆರಿಕಾದಂಥ ರಾಷ್ಟ್ರ ನಾನು ಯುದ್ಧ ನಿಲ್ಲಿಸದೆ ನನ್ನ ಜೊತೆ ವ್ಯಾಪಾರ ಮಾಡಿ ಅಂದರೆ ನಾನು ಇದನ್ನು ಕೊಡ್ತೀನಿ, ನೀನು ಅದನ್ನು ಕೊಡು, ಈ ಥರ ನಮ್ಮದು ವ್ಯಾಪಾರ ಇಲ್ಲ. ನಾವೇನಿದ್ರು ಬಂಧುತ್ವ ಇರೋದು ನಮ್ಮದು, ನೀವು ಚೆನ್ನಾಗಿರಿ ನಾವು ಚೆನ್ನಾಗಿರೋಣ, ನೀವು ತಗೊಳ್ಳಿ ನಾನು ತಗೊಳ್ತೀನಿ, ಈ ಥರ ಕೊಡುಕೊಳ್ಳುವಿಕೆ ಸಹಕಾರಿ ತತ್ವದಡಿ ನೀ ನನಗಾದರೆ ನಾನು ನಿನಗೆ ಅಂತ ನಾವಿರೋದು. ಆದರೆ ಈ ಅಮೆರಿಕಾದವರು ಅಂದರೆ ಅಮೆರಿಕ ಅಂತ ಹೇಳಲಿಲ್ಲ, ಆದರೆ ಅಮೆರಿಕಕ್ಕೇನೆ ಟಾಂಟ್ ಕೊಟ್ಟು ಹೇಳಿದ್ರು, ಇದು ಯಾರಿಗೆ ಹೇಳ್ತಾ ಇದ್ದೀನಿ ಅಂತ ಯಾರು ಕೇಳ್ಕೊಂಡವ್ರಿಗೆ ಗೊತ್ತಾಗುತ್ತೆ ಬಿಡಿ ಅಂತ ನಕ್ರು. ನರೇಂದ್ರ ಮೋದಿ ಈ ರೀತಿ ಒಂದು ದೇಶಕ್ಕೆ ಯಾವತ್ತೂ ಕೂಡ ಒಂದು ವೇದಿಕೆಯಲ್ಲಿ ಕೌಂಟ್ರ್ ಮಾಡಿ ತುಂಬ ಕಡಿಮೆ, ತೀರಾ ಕಡಿಮೆ. ಅದು ಬಾ ನರೇಂದ್ರ ಮೋದಿ ತಮ್ಮ ದೇಶದ ಅಭಿವೃದ್ಧಿ ಬಗ್ಗೆ ಯಾವಾಗಲೂ ಹೇಳ್ತಾರೆ, ಇನ್ನೊಂದು ದೇಶದ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಆದರೆ ಅಮೆರಿಕ ಟ್ಯಾರಿಫ್ ಮೇಲೆ ಟ್ಯಾರಿಫ್ ಹೇರ್ತಾ ಇರೋದ್ರಿಂದ ಮೋದಿ ಅದನ್ನು ಹೇಳಿದ್ದು, ನಾವು ಯಾರಿಗೋ ಸಹಾಯ ಮಾಡ್ತಿದ್ದೀವಿ ಅಂತ ಒಂದಷ್ಟು ರಾಷ್ಟ್ರದವ್ರು ಅನ್ಕೊಂಡಿದ್ದಾರೆ, ಅದು ಅವರಿಗೆ ಅರ್ಥ ಆಗಬೇಕು. ನಾವು ಸಹಾಯ ತಗೊಳ್ಳೋರಲ್ಲ, ನಾವು ಸಹಕಾರಿ ತತ್ವದಡಿ ಒಗ್ಗಟ್ಟಾಗಿ ಒಟ್ಟಾಗಿ ಹೋಗೋಣ ಅಂತ ಅನ್ನುವಂಥವ್ರು ಅಂತ. ಹಾಗಾಗಿ ನನಗೆ ಆಶ್ಚರ್ಯ ಅನಿಸಿದ್ದು, ಇವತ್ತು ಡೊನಾಲ್ಡ್ ಟ್ರಂಪು ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನು ನಿಲ್ಲಿಸುತ್ತಂತೆ ಅಂತ ಹೇಳಿ Modi my friend, Modi my best friend, ಹಂಗೆ ಹಿಂಗೆ ಏನೇನೋ ಹೇಳ್ತಾರೆ. ಮೋದಿ ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಡೊನಾಲ್ಡ್ ಟ್ರಂಪ್ ವ್ಯಾಪಾರ ಜಾಸ್ತಿ ಮಾಡ್ಕೋಬೇಕು ಅಂತ ಬಿಲ್ಡಪ್ ಕೊಡೋಕೆ ಇದೆಲ್ಲದನ್ನೂ ಹೇಳೇ ಹೇಳ್ತಾರೆ. ಸೊ ಹಂಗೆ ಹೇಳಿದ್ದಾರೆ. ಅದು ಅದಕ್ಕೆ ಏನು ಭಾರತ ರಿಯಾಕ್ಟ್ ಮಾಡುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಈ ಥರದ ಡಿಸಿಷನ್ ಆಗಿದ್ರೆ ಯಾಕಾಗಿದೆ ಅನ್ನೋದು ಕೂಡ ಗೊತ್ತಿಲ್ಲ. ಯಾಕೆಂದರೆ ಭಾರತ ಯಾವತ್ತಿಗೂ ಕೂಡ ರಷ್ಯಾವನ್ನು ಬಿಟ್ಟು ಕೊಡಲ್ಲ. ರಷ್ಯಾ ಭಾರತದ ಜೊತೆಗೆ ಸಾವಿರದ ಒಂಬೈನೂರ ಅರವತ್ತೆರಡರ ತಾಷ್ಕೆಂಟ್ ಒಪ್ಪಂದದ ಕಾಲದಿಂದ ಅಥವಾ ಅದಕ್ಕಿಂತ ಹಿಂದಿಂದನೂ ಭಾರತದ ಜೊತೆಗೆ ನಿಂತಿರುವಂಥ ರಾಷ್ಟ್ರ. ಹಾಗಾಗಿ ಈ ಇದರ ಹಿಂದೆ ಏನಿದೆ, ಇದು ಆ್ಯಕ್ಚುಲಿ ನಿಜಾನ? ಯಾಕೆ ಡೊನಾಲ್ಡ್ ಟ್ರಂಪ್ ಹುಚ್ಚುಚ್ಚಾಗಿ ಮಾತಾಡ್ತಾರ, ಆ ಮನುಷ್ಯ ಏನು ಮಾತಾಡ್ತಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ ಎಷ್ಟೋ ಸಾರಿ. ಹಾಗಾಗಿ ಅದು ಅದು ಭಾಳ ಬಾರಿ ನಾವೇ ನಿಮಗೆ ನಾನೇ ಆ ಸುದ್ದಿಗಳಲ್ಲಿ ಹೇಳಿದ್ದೀನಿ, ಟ್ರಂಪ್ ಹಿಂಗ್ಯಾಕೆ ಮಾತಾಡ್ತಾರೆ, ಏನು ಏನೋ ತಲೆಗಿಲೆ ಕೆಟ್ಟಿದೆಯಾ ಅನ್ನೋ ಥರ ಎಲ್ಲ. ಸೊ ಗೊತ್ತಿಲ್ಲ ಏನಕ್ಕೆ ಹಂಗೆ ಹೇಳಿದ್ದಾರೆ, ಅದು ಸತ್ಯ ಗೊತ್ತಾಗಬೇಕಾಗಿದೆ. ಇನ್ನು ಇದೇ ವಿಷಯಗಳು ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಕ್ರೀಡೆ ಸಿನಿಮಾ ಕಡೆ ಹೋಗೋದಾದರೆ ನಾವು ಎಲ್ಲರೂ ಎದುರು ನೋಡ್ತಾ ಇರೋದು ಮತ್ಯಾವಾಗ ರೋಹಿತ್ ಕೊಹ್ಲಿ ಗ್ರೌಂಡ್ಗಿಳಿತಾರೆ ಅಂತ. ಆ ಮೊನ್ಮೊನ್ನೆ ನೋಡಿದ್ವಿ ನಾವು, ನರೇಂದ್ರ ಮೋದಿ ಅಹಮದಾಬಾದ್ ನರೇಂದ್ರ ಮೋದಿ ಸ್ಟೇಡಿಯಂ ಅಹಮದಾಬಾದಲ್ಲಿ ರೋಹಿತ್ ಕೊಹ್ಲಿ ಇಲ್ಲದ ಮೊದಲ ಟೆಸ್ಟ್ ಶುಭ್ಮನ್ ಗಿಲ್ ಕ್ಯಾಪ್ಟನ್ಸಿಯಲ್ಲಿ ವೆಸ್ಟ್ ಇಂಡೀಸ್ ಮೇಲೆ ನಡೀತು. ಆ ಟೆಸ್ಟ್ ನೋಡೋಕ್ಕೆ ಸಾವಿರ ಜನನೂ ಬಂದಿರಲಿಲ್ಲ. ಇಡೀ ಗ್ರೌಂಡನ್ನು ಪ್ಯಾನ್ ಮಾಡಿದರೆ ಕ್ಯಾಮ್ರಾಗಳು ಸಾವಿರ ಜನ ಕಾಣಿಸ್ತಾ ಇಲ್ಲ. ಸೊ ಯಾರಿಗೂ ಹಾಗಾದ್ರೆ ಈ ಈ ಏನು ಆ ವೀವರ್ಸನ್ನು ಅಥವಾ ಫ್ಯಾನ್ಸನ್ನು ಸೆಳ್ಕೊಳ್ಳುವಂಥ ಸಾಮರ್ಥ್ಯ ಯಾರಿಗೂ ಇಲ್ವಾ ಹಾಗಾದ್ರೆ? ಕೆ ಎಲ್ ರಾಹುಲ್ ಇದ್ರು, ಶುಭ್ಮನ್ ಗಿಲ್ ಇದ್ರು, ಸೊ ಈ ಇಂಥವ್ರಿಗೆ ಯಾರಿಗೂ ಇಲ್ವಾ ಹಾಗಾದ್ರೆ? ಏನಿದು ರೋಹಿತ್ ಕೊಹ್ಲಿ ಮಾತ್ರನ ಅಷ್ಟು ಏನು ಸೂಜಿಗಲ್ಲಿನ ರೀತಿ ಏನು ಫ್ಯಾನ್ಸನ್ನು ಸೆಳೆಯುವಂಥವ್ರು, ಕ್ರೀಡಾಂಗಣಕ್ಕೆ ಕರ್ಕೊಂಬರುವ ಸಾಮರ್ಥ್ಯ ಅಂತ ಅನ್ನಿಸ್ತು. ಈಗ ಅಬ್ಬಾ, ರೋಹಿತ್ ಕೊಹ್ಲಿ ಒನ್ ಡೇಯಲ್ಲಿ ಆಸ್ಟ್ರೇಲಿಯಾದಲ್ಲಿ, ಅದು ಈ ಮೆಲ್ಬರ್ನ್, ಸಿಡ್ನಿ ಅಂತ ಗ್ರೌಂಡ್ಗಳಲ್ಲಿ ಆಸ್ಟ್ರೇಲಿಯಾನ ಎದುರಿಸ್ತಾರೆ ಅಂದರೆ ಸಖತ್ತಾಗಿರುತ್ತೆ ಅದು ನೋಡೋದಕ್ಕೆ. ಹತ್ತೊಂಬತ್ತಕ್ಕೆ ಭಾನುವಾರ ಮೊದಲ ಪಂದ್ಯ. ಶುಭ್ಮನ್ ಗಿಲ್ ನಾಯಕತ್ವದಲ್ಲಿ ರೋಹಿತ್ ಕೊಹ್ಲಿ ಕ್ರೀಡಾಂಗಣದಲ್ಲಿ ಇಳಿತಾ ಇದ್ದಾರೆ. ಬಹಳ ಸಮಯ ಆಗಿತ್ತು ಟಿ ಟ್ವೆಂಟಿ ಟೆಸ್ಟಿಂದ ರಿಟೈರ್ಮೆಂಟ್ ಕೊಟ್ಟಿರುವಂಥ ಇವರಿಬ್ಬರು ಕೂಡ ಕ್ರೀಡಾಂಗಣಕ್ಕೆ ಇಳಿತಾ ಇದ್ದಾರೆ. ಸೊ ಮಜಾ ಇರುತ್ತೆ ನೋಡೋದಕ್ಕೆ, ಯಾಕೆಂದರೆ ರೋಹಿತ್ ಕೊಹ್ಲಿ ಬ್ಯಾಟಿಂಗ್ ನೋಡೋದೇ ಒಂದು ಚಂದ ಅಲ್ವಾ. ಸೊ ಅದನ್ನು ಈ ಈ ದಶಕಗಳಿಂದ ನೋಡ್ಕೊಂಡ್ ಬಂದಿರೋರ್ಗೆ ಅವರಿಬ್ಬರನ್ನ ಟೀಮಲ್ಲಿ ನೋಡ್ದೇನೆ ಸಿಕ್ಕಾಪಟ್ಟೆ ಬೇಸರ ಆಗಿತ್ತು. ಆದರೆ ಮುಂದಿನ ಪಂದ್ಯಗಳು ಅದು ಅಲ್ಲೊಂದು ಬೇಸರ ಇದೆ, ಏನು ಅಂದರೆ ಕ್ಯಾಪ್ಟನ್ಸಿ ರೋಹಿತ್ ಶರ್ಮಾ ಅವರಿಂದ ಕಿತ್ಕೊಂಡ್ರು ಅಂತ. ಆದರೆ ಭಾರತ ಫ್ಯೂಚರ್ಗೆ ಯೋಚನೆ ಮಾಡುತ್ತೆ. ಗೊತ್ತಿಲ್ಲ, ರೋಹಿತ್ ಶರ್ಮಾಗೆ ಒಂದು ಅವಕಾಶ ಕೊಡಬೇಕಾಗಿತ್ತು. ಯಾಕೆಂದ್ರೆ ರೋಹಿತ್ ಶರ್ಮಾ ನಾಯಕತ್ವದಲ್ಲಿ ವರ್ಲ್ಡ್ ಕಪ್ಪನ್ನು ಗೆದ್ದು, ವರ್ಲ್ಡ್ ಟಿ ಟ್ವೆಂಟಿ ಗೆದ್ದಿದ್ದಾರೆ, ಚಾಂಪಿಯನ್ಸ್ ಟ್ರೋಫಿನ ಗೆದ್ದಿದ್ದಾರೆ. ಉಳ್ಕೊಂಡಿದ್ದು ಒಂದು ಅಂತ ಹೇಳಿದರೆ ವರ್ಲ್ಡ್ ಕಪ್ಪನ್ನು ಗೆಲ್ಲಬೇಕಾಗಿತ್ತು. ಏಕದಿನ ವಿಶ್ವಕಪ್ ಇದೆಯಲ್ಲ, ಅದು ಯಾವತ್ತೂ ಕ್ರಿಕೆಟಲ್ಲಿ ಒಂಥರ ಸುಪ್ರೀಂ, ಒಂಥರ ಸುಪೀರಿಯರ್ ಇದ್ದಂಗೆ. ಇಲ್ಲಿವರೆಗೂ ಆ ಫಾರ್ಮ್ಯಾಟ್ ಇದೆಯಲ್ಲ, ಟೆಸ್ಟ್ ಫಾರ್ಮ್ಯಾಟ್ ಒಂದಿದೆ, ಟಿ ಟ್ವೆಂಟಿ ಫಾರ್ಮ್ಯಾಟ್ ಇದೆ, ಆದರೆ ಈ ಒನ್ ಡೇ ಇದೆಯಲ್ಲ, ಇದೊಂಥರ ಟೆಸ್ಟ್ ಅನ್ನೋದು ಕ್ರಿಕೆಟ್ಗೆ ಒಂದು ಬೆಸ್ಟ್ ಫಾರ್ಮ್ಯಾಟ್ ಅಂದರೂ ಕೂಡ ಒನ್ ಡೇ ತುಂಬ ಜನ ಮೆಚ್ಕೊಂಡಿರುವಂಥ ಈ ವರ್ಲ್ಡ್ ಕಪ್ ಅಂದರೆ ಒನ್ ಡೇ ವರ್ಲ್ಡ್ ಕಪ್ ಅಂತ ಅನ್ಕೊಂಡಿರೋದ್ರಿಂದ ರೋಹಿತ್ ಶರ್ಮಾ ಐದು I P L ಗೆದ್ದಿರೋ Rohit Sharma T twenty world cup ಗೆದ್ದಿದ್ದಾರೆ, ಹಾಗೇನೆ ಎಲ್ಲ ಚಾಂಪಿಯನ್ಸ್ ಟ್ರೋಫಿ ಚಾಂಪಿಯನ್ಸ್ ಟ್ರೋಫಿ ಎಲ್ಲ ಗೆದ್ದಿದ್ದಾರೆ. ಒಂದು ವರ್ಲ್ಡ್ ಕಪ್ ಗೆಲ್ಲೋದಕ್ಕೆ ಅವಕಾಶ ಕೊಡಬೇಕಾಗಿತ್ತು, ಅವ್ರಿಗೆ ಕ್ಯಾಪ್ಟನ್ಸಿ ಇರಬೇಕಾಗಿತ್ತು ಅಂತ ಅಂದರೂ ಕೂಡ ಏಜ್ ಆಗೋಗಿದೆ. ಸೊ ಮೂವತ್ತೆಂಟು ವರ್ಷದ ರೋಹಿತ್ ಶರ್ಮಾ, ಮೂವತ್ತೇಳು ವರ್ಷದ Virat Kohli, ಮೂವತ್ತೆಂಟು ಮೂವತ್ತೊಂಬತ್ತರ ಹತ್ರ ಹೋಗ್ತಾ ಇದ್ದಾರೆ ರೋಹಿತ್ ಶರ್ಮಾ. ಹಾಗಾಗಿ ಅವರ ಏಜ್ ಫ್ಯಾಕ್ಟ್ರಿಂದ ಸೊ ಇದೆಲ್ಲ ನೋಡಿ ಬಹುಶಃ ಕ್ಯಾಪ್ಟನ್ಸಿ ತೆಗೆದಿರಬಹುದೇನೋ. ಆದರೆ ಇತ್ತೀಚೆಗೆ ಅವರು ಒಂದು ಸ್ಪೋರ್ಟ್ಸ್ ಅವಾರ್ಡ್ ಫಂಕ್ಷನಿಗೆ ಬಂದಾಗ ಎಷ್ಟು ಫಿಟ್ ಆಗಿದ್ರು ಅಂದರೆ ಎಲ್ಲರೂ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡ್ತಾಯಿದ್ರು, ರೋಹಿತ್ ಶರ್ಮಾ ಎಷ್ಟು ಫಿಟ್ ಆಗಿದ್ದಾರೆ, ಸೊ ಇವ್ರಿಗೆ ಕ್ಯಾಪ್ಟನ್ಸಿ ತೆಗೆದುಬಿಟ್ರ ಅಂತ. ಸೊ ಒಂಥರ ರಿವೆಂಜ್ ತಗೊಳಕ್ಕೇನೆ ನನಗೆ ಕ್ಯಾಪ್ಟನ್ಸಿ ತೆಗೆದ್ರಲ್ಲ ಅನ್ನೋ ಅನ್ನೋ ಕೋಪಕ್ಕೇನೆ ರೋಹಿತ್ ಶರ್ಮಾ ಅಷ್ಟು ಫಿಟ್ ಆದ್ರ.
ಫಿಟ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರ, ನನಗೆ ತರ್ಟಿ ಏಯ್ಟ್ ತರ್ಟಿ ನೈನ್ ಆಗಿದೆ ಅನ್ನೋ ಕಾರಣಕ್ಕೆ ಕ್ಯಾಪ್ಟನ್ಸಿ ತೆಗೆದ್ರು ಅಂತ ಹೇಳಿ ಏನಾದರೂ ಬೇಜಾರು ಮಾಡ್ಕೊಂಡ್ರಾ ಗೊತ್ತಿಲ್ಲ. ಸಹಜವಾಗಿ ಎಲ್ಲ ಕ್ಯಾಪ್ಟನ್ಸ್ ನಾವು ನೋಡಿದ್ದೀವಿ. ಈವನ್ ಮಹೇಂದ್ರ ಸಿಂಗ್ ಧೋನಿ ಕೂಡ ಈ ಟೈಮಲ್ಲೇ ಟೂ ತೌಸಂಡ್ ಸೆವೆಂಟೀನಲ್ಲೇ ಕ್ಯಾಪ್ಟನ್ಸಿ ಬಿಟ್ಟಿದ್ರು. ರೈಟ್ ಏಜ್ ಅನ್ಸುತ್ತೆ, ಫಿಟ್ನೆಸ್ ವಿಚಾರ ಆಗಿರಲಿ, ಫ್ಯಾಮಿಲಿ ಕಡೆ ಕಾನ್ಸಂಟ್ರೇಟ್ ಮಾಡೋದು, ಇದೆಲ್ಲದಕ್ಕೂ ರೋಹಿತ್ ಶರ್ಮಾ ಕೂಡ ಎರಡು ಮಕ್ಕಳಿದ್ದಾರೆ, Virat Kohli ಗೂ ಎರಡು ಮಕ್ಕಳಿದ್ದಾರೆ. ಸೊ ಹಾಗಾಗಿ ಫ್ಯಾಮಿಲಿ ಟೈಮ್ ಜಾಸ್ತಿ ಕೊಡ್ತಾರೆ ಅನ್ಸುತ್ತೆ. ಸೊ ಇದು ಹತ್ತೊಂಬತ್ತರಿಂದ O D I ಮೂರು ಪಂದ್ಯಗಳು, ಐದು ಟಿ ಟ್ವೆಂಟಿ ಆಸ್ಟ್ರೇಲಿಯಾ ಮೇಲೆ ಸಖತ್ತಾಗಿರುತ್ತೆ. ಆಸ್ಟ್ರೇಲಿಯಾದಲ್ಲಿ ಹೈಲಿ ಕಾಂಪಿಟೇಟಿವ್ ಆಗಿರುತ್ತೆ, ಯಾರು ಗೆಲ್ತಾರೋ ಗೊತ್ತಿಲ್ಲ. ಮಿಚೆಲ್ ಮಾರ್ಷ್ ನಾಯಕತ್ವದಲ್ಲಿ ಆಸ್ಟ್ರೇಲಿಯಾ ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಟೀಮೇ ಇದೆ. ನೋಡೋಣ, ಒಂದು ಮಜಾ ಇರುತ್ತೆ. ಇಂಡಿಯಾ ಆಸ್ಟ್ರೇಲಿಯಾ ಅಂತ ಹೇಳಿದರೆ ಆ ರೀತಿ ಒಂದು ಜಿದ್ದಾ ಜಿದ್ದಿನ ಪೈಪೋಟಿ ಅಂತೂ ಇರುತ್ತೆ. ಇದು ಕ್ರಿಕೆಟ್ ಲೋಕದ ಸುದ್ದಿ. ಆದರೆ ಸಿನಿಮಾ ಅಂತ ಬಂದರೆ ಕನ್ನಡ ಚಿತ್ರರಂಗದಲ್ಲಿ Kantara ದ್ದು ನಡೀತಾ ಇದೆ. ಮುಂದಿನ ಸಿನಿಮಾ ಯಾವುದು ಅನ್ನೋ ಕ್ಯೂರಿಯಾಸಿಟಿ ಕೂಡ ಇದೆ. ಮುಂದಿನ ಸಿನಿಮಾ ಅದು ಡಿಸೆಂಬರ್ಗೇನೆ, ನವೆಂಬರಲ್ಲಿ ಕೂಡ ದೊಡ್ಡ ದೊಡ್ಡ ಸಿನಿಮಾಗಳಿಲ್ಲ. ಡಿಸೆಂಬರ್ಗೆ ಕೆ ಡಿ ಬರುತ್ತೆ ಅಂತ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಡೆವಿಲ್ ಅಂತೂ ಡೇಟ್ ಫಿಕ್ಸ್ ಆಗಿದೆ, ಮಾರ್ಕ್ ಬರುತ್ತೆ ಸುದೀಪ್ ಅವ್ರದ್ದು ಅಂತ. ಎಲ್ಲ ಒಂದೇ ಸರಿ ಬಂದ್ಬಿಟ್ರೆ ಹೆಂಗೆ ಸ್ವಾಮಿ? ಈಗ ಏನೋ ಒಂದು ಮದುವೆನೋ ಯಾವುದೋ ಒಂದು ಫಂಕ್ಷನ್ಲಿ ಒಂದೇ ದಿನ ಎಲ್ಲ ಊಟ ಕೊಟ್ಬಿಡ್ತಾರೆ, ಹೋಳಿಗೆಯಿಂದ ಹಿಡ್ಕೊಂಡು ಎಲ್ಲ ಥರ ಸ್ವೀಟು, ಒಳ್ಳೆ ಬಾಡೂಟ, ಭರ್ಜರಿ ಬಿರಿಯಾನಿ ಎಲ್ಲ ಕೊಟ್ಬಿಡ್ತಾರೆ. ಮಾರನೇ ದಿನ ಯೋಚನೆ ಮಾಡ್ತಾ ಇರ್ತೀವಿ, ಅಯ್ಯೋ ನಿನ್ನೆ ಒಂದೇ ದಿನ ಇವತ್ತೊಂದು ನಾಳೆ ಒಂದು ನಾಡ್ದೊಂದು ಐಟಮ್ ಇದ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರೋದಲ್ವ ಅಂತ ಯೋಚನೆ ಮಾಡ್ತೀವಲ್ವಾ. ಸೊ ಆ ಥರ ಒಂದೇ ತಿಂಗಳಲ್ಲಿ ಡಿಸೆಂಬರ್ ಅಂದರೆ ಒಂಥರ ಸೆಲೆಬ್ರೇಷನ್ ಮಂತ್ ಅಂತಾರೆ. ಕ್ರಿಸ್ಮಸ್ ಬರುತ್ತೆ, ಇಯರ್ ಎಂಡ್ ಬರುತ್ತೆ, ನ್ಯೂ ಇಯರ್ ಬರುತ್ತೆ. ಸೊ ಎಲ್ಲರೂ ಕೂಡ ಈ ಟೈಮ್ ರಜೆಗಳು ಜಾಸ್ತಿ ಇರುತ್ತೆ, ಸೊ ಸಿನಿಮಾ ನೋಡೋಕೆ ಚೆನ್ನಾಗಿರುತ್ತೆ ಅಂತ ಸಿನಿಮಾಗಳು ಬರುತ್ತೆ, ಸೆಲೆಬ್ರೇಷನ್ ಮಂತ್ ಅಂತ. ನಮಗೆಲ್ಲ ಗೊತ್ತು, ರಾಕಿಂಗ್ ಸ್ಟಾರ್ ಯಶ್ ಅವ್ರದ್ದು ಪ್ರತಿ ವರ್ಷ ಒಂಥರ ಡಿಸೆಂಬರ್ ಎಂಡಲ್ಲಿ ಒಂದು ಸಿನಿಮಾ ಬರೋ, ಡಿಸೆಂಬರ್ ಇಪ್ಪತ್ತೈದಕ್ಕೆ ರಿಲೀಸ್ ಆಗೋದು ಆಲ್ಮೋಸ್ಟ್. ರಾಮಚಾರಿಯಿಂದ ಇಟ್ಕೊಂಡು ಒಂದೊಂದು ವರ್ಷಕ್ಕೆ ಒಂದೊಂದು ಸಿನಿಮಾ ಥರ ಯಶ್ ಕೂಡ ಪ್ಲಾನ್ ಮಾಡಿದ್ರು. Before pan India pan India ಆಗೋ ಮೊದಲು ಅವ್ರದ್ದು ಹಾಗೆ ಇತ್ತು, ವರ್ಷಕ್ಕೊಂದೊಂದು ಡಿಸೆಂಬರ್ಲಿ ಒಂದು ಸಿನಿಮಾ ಬರೋದು. ಸೊ ಆ ಥರ ಆ ಸೆಲೆಬ್ರೇಷನ್ ಮಂತ್ ಅನ್ನೋ ಕಾರಣಕ್ಕೆ ಈ ವರ್ಷ ಕೂಡ ಸೂಪರ್ ಸ್ಟಾರ್ಗಳ ಎಲ್ಲ ಸಿನಿಮಾ, ಫೋರ್ಟಿ ಫೈವ್ ಶಿವಣ್ಣ ಹಾಗೆ ಉಪೇಂದ್ರ, ರಾಜ್ ಬಿ ಶೆಟ್ಟಿ ಅವ್ರ ಸಿನಿಮಾ, ಅರ್ಜುನ್ ಜನ್ಯ ನಿರ್ದೇಶನದ, ಅದು ಸ್ವಲ್ಪ ಬೇಗ ಬರ್ಬೋದು. ಸೊ ಆದರೆ ಯಾವಾಗ ಬೇಗ ಬನ್ನಿ. Kantara ಆದಮೇಲೆ ಒಂದು ಸಿನಿಮಾ, ಒಂದು ಫಿಫ್ಟೀನ್ ಡೇಸಲ್ಲಿ ಒಂದು ಒಳ್ಳೆ ಸಿನಿಮಾ ಬೇಕಿತ್ತು ಸ್ಟಾರ್ದು. ಜನ ಥಿಯೇಟ್ರಿಗೆ ಬರುವಂಥ ಒಂದು ಮೂಡಿಗೆ ಬಂದಿದ್ರು. ಈಗ ಮತ್ತೆ ಎರಡು ತಿಂಗಳಲ್ಲಿ ಥಿಯೇಟ್ರಿಗೆ ಬರಲ್ಲ ಜನ. ಈ ಮಳೆ ಹೊಡಿತಾ ಇರೋದು ನೋಡಿದರೆ ಮನೆಯಿಂದ ಹೊರಗಡೆ ಹೊಡೋದೇ ಬೇಡ ಅನ್ಸುತ್ತೆ. ಬೆಂಗಳೂರಲ್ಲಾಗಲಿ ಅಥವಾ ಯಾವುದೇ ಸಿಟಿಯಲ್ಲಾಗಲಿ ಈ ವರ್ಷ ಮಳೆ ಜಾಸ್ತಿ. ಥಿಯೇಟ್ರಿಗೆ ಕರ್ಕೊಂಡ್ ಬಂದಿದ್ದು Kantara. ಇವಾಗ ಅದನ್ನು ಕ್ಯಾರಿ ಮಾಡೋಕೆ ಒಂದು ಒಳ್ಳೆ ಸಿನಿಮಾ ಬರುತ್ತಾ ಅಂದರೆ ಸ್ಟಾರ್ ಸಿನಿಮಾನೇ ಬೇಕು. ಸಣ್ಣ ಪುಟ್ಟ ಸಿನಿಮಾಗಳಿಗೆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಅನ್ಲೆಸ್ ಅದ್ಭುತವಾದಂಥ ರೆಸ್ಪಾನ್ಸ್ ಬರ್ದೇನೆ ಸೂ ಫ್ರಮ್ ಸೋ ಥರ. ಸೊ ನೋಡೋಣ, ಯಾವ್ದಾದ್ರು ಒಳ್ಳೆ ಸಿನಿಮಾ ಸರ್ಪ್ರೈಸಿಂಗ್ ಆಗಿ ಎದ್ದು ಬಂದರು ಬರ್ಬೋದು ಈ ಗ್ಯಾಪಲ್ಲಿ ಅಂತದ್ದು ಬಂದರೆ ಹೇಗಿದ್ರು ನಮ್ಮ one India Kannada filmy beat ನಿಮ್ಗೆ ಅದರ ಅಪ್ಡೇಟ್ಸನ್ನು ಕೊಡ್ತಾನೆ ಇರ್ತೀವಿ. ಇನ್ನೇನಿದ್ರು ಫೋರ್ಟಿ ಫೈವ್ ಆ ಸಿನಿಮಾಗೆ ಅರ್ಜುನ್ ಜನ್ಯ ನಿರ್ದೇಶನದ ಒಂದು ಸರ್ಪ್ರೈಸಿಂಗ್ ಸಿನಿಮಾಗೆ ವೇಟಿಂಗು. ಅದಾದಮೇಲೆ ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಡೆವಿಲ್, Kiccha Sudeep ಅವರ ಮಾರ್ಕ್, ಆಮೇಲೆ ಕೆಡಿ ಧ್ರುವ ಸರ್ಜಾ ಪ್ರೇಮ್ ಕಾಂಬಿನೇಷನ್ ಕೇಡಿಗಾಗಿ ವೇಟಿಂಗು. ಇದು ಅಪ್ಡೇಟ್ಸು. ಸೊ ಸಿನಿಮಾ, ಕ್ರೀಡೆ, ದೇಶ, ರಾಜ್ಯ ಎಲ್ಲ ವಿಚಾರಗಳು ಈ ರೀತಿ ಮತ್ತಷ್ಟು ಅಪ್ಡೇಟ್ಸನ್ನು ಪ್ರತಿದಿನ ಕೊಡ್ತಾ ಇರ್ತೀವಿ, ಲೈವ್ ಮೂಲಕ ಬರ್ತಾ ಇರ್ತೀವಿ.